ಅದಕ್ಕೆ ಮತ್ತೆ OWDC ಮತ್ತು ಗೋಕೃಪಾಮೃತ, ಜೀವಾಮೃತ ಸಿಂಪಡಿಸಿ ಸ್ವಲ್ಪ JCB ತಿರುಗಿ ಹಾಕಿ ಅದು ಸ್ವಲ್ಪ ಕಳತ್ ಮೇಲ್ತ ಹೋದ್ ನಮ್ಮ ಹೊಲಗಳಿಗೆ ಹಾಕೋತೀವಿ ಸರ್.
ಹಾಂ ರೀ. ಹಾಂ ರೀ. ಹಾಂ ಹಾಂ.
ಒಂದು ಸೈಲೇಜ್ ಮಾಡಿದ್ವಿ ಸರ್.
ಅಂದರೆ ಇದು ಯಾವ ಥರ ರೀ?
ಇದು ಡ್ರಮ್ ಮಾಡಿದ್ವಿ ಸರ್, ಡ್ರಮ್ ಮೆಥಡ್.
ಹಾಂ.
ಸ್ವಲ್ಪ ಲೌಟ್ ಭಾಳ ಬಾದುಸ್ ಬರ್ತೈತೆ ರೀ.
ಇದ್ರೊಳಗೆ ಏನೇನು ಹಾಕ್ತೀರಿ, ಯಾವ ಥರ ಮಾಡ್ತೀರಿ ಹೇಳ್ರಿ ಸರ್?
ಇದ್ರ ಗೋವಿನ ಜೋಳ ಬಗಲಿದ್ದಾಗ ರೀ ಸ್ವಲ್ಪ ಒಂದು ಚಾಪ್ ಮಾಡಿ ಬೇಸಿಗೆ ಟೈಮ್ ಮೇವಲ್ದಾಗ ಬರ್ತೈತೆ ಅಂತೇಳಿ ಸೈಲೇಜ್ ಮಾಡಿ ಇಟ್ಕೊಂಡ್ರಿ.
ಹಾಂ ರೀ. ಹಾಂ ರೀ. ಹಾಂ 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 ಹಾಂ
ಇದನ್ನು ಕೆವಿಕೆದವ್ರು ಬೆಡ್ ಮಾಡೋತ್ನಾಗ ಬೇವಿನ ಹಿಂಡಿ ಹಾಕ್ತೀವಿ ಸರ. ಮತ್ತು ನಮ್ದು ಎರೆಹುಳು ಗೊಬ್ಬರ ಹಾಕ್ತೀವಿ ಸರ್.
ಹ್ಞೂ
ಮತ್ತು ಎರೆಜಲನೂ ಜಗಿಸ್ತೀವಿ ಸರ.
ಹ್ಞೂ.
ಮತ್ತು ಬಳ್ಳಿ ಸ್ವಲ್ಪ ಸ್ಪೀಡ್ ಆಗ್ಬೇಕಂದ್ರೆ ಎರೆಜಲನೂ ಸ್ಪ್ರೇ ಮಾಡ್ತೀವಿ ಸರ್, ಸ್ಪ್ರೇ ಮಾಡ್ತೀವಿ.
ಸ್ಪ್ರೇ ಮಾಡ್ತೀರಿ.
ಅದ್ರ ಜೊತೆಗೆ ಟ್ರೈಕೋಡರ್ಮಾ, ಸೊಡೋಮನಾಸು ಮತ್ತು ವ್ಯಾಮು ಇವನು ಉಪಯೋಗ ಮಾಡ್ತೀವಿ ಸರ್.
ಹಾಂ ಹಾಂ
ಮತ್ತು ರೋಗ ಬರೋಕ್ಕಿಂತ ಮುಂಚೆನೇ ಗೋಮೂತ್ರ ಮತ್ತು ಬೇವಿನ ಎಣ್ಣೆ ಒಂದು ಸ್ಪ್ರೇ ತೊಗೋತೀವಿ ಸರ್.
ಹಾಂ ರೀ. ಹ್ಞೂ ರೀ.
ಅದಕ್ಕೂ ಮತ್ತು ನೆಕ್ಸ್ಟ್ ಮತ್ತೆ 5 ದಿನಕ್ಕೆ ನಂತರ ಒಂದು ಹುಲ್ಗಲ್ ಎಣ್ಣೆ ಮತ್ತು ಗೋಮೂತ್ರ ಸ್ಪ್ರೇ ತೊಗೋತೀವಿ ಸರ್.
ಹ್ಞೂ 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 ಹ್ಞೂ
ಮತ್ತು ಅದಲ್ಲದೆ ದಸ್ಪರ್ಣಿ ಒಂದು ಸ್ಪ್ರೇ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಮತ್ತು ಅದ್ರ ಜೊತೆ ಚದರಂಗಿ ಬೇವಿನ ಕಷಾಯ ಅಂತ ಹೇಳಿ ಒಂದು ಮಾಡ್ತೀವಿ ಸರ್.
ಅದು ಯಾವ ಥರ ಮಾಡ್ತೀರಿ ಸರ್?
ಟ್ರೈಕೋಡರ್ಮಾ, ಅಜಿಟೋಬ್ಯಾಕ್ಟೀರಿಯಾ, ಮೈಕ್ರೋಬಿಯಲ, PSB ಇವು ಸೂಕ್ಷ್ಮಾಣುಜೀವಿಗಳು ಸರ್.
ಓಹೋ ಹೋ. ಹ್ಞೂ ಹ್ಞೂ. ಯಾವ ಥರ ಮಾಡ್ತೀರಿ ಹೇಳ್ರಿ ಸ್ವಲ್ಪ ಡೀಟೇಲ್ ಆಗಿ.
ಇವು ಇದನ್ನ ಪೌಡ್ರ್ ಒಂದು 200 ಗ್ರಾಮ್ ಹಾಕ್ತೀವಿ ಸರ್. ಇದ್ರ ಒಂದು ಕ್ಯಾನಿಗೆ.
ಒಂದು ಕ್ಯಾನಿಗೆ ರೀ, 20 ಲೀಟ್ರ್ ಕ್ಯಾನಿಗೆ.
ಹ್ಞೂ, ಇದಕ್ಕೊಂದು ಪಾವು ಕೆಜಿ ಬೆಲ್ಲ ಹಾಕ್ತೀವಿ ಸರ್.
ಹಾಂ ಹಾಂ ರೀ.
ಇದಕ್ಕೆ ಡೈಲಿ ತಿರುಗಾಡ್ತೀವಿ ಸರ್. ಇದು ಇಯರ್ ತೆಗ್ಯಾಕ ಮತ್ತು ಹೊಳ ಹೊಲ್ದಂಗೆ ಅರಿವಿ ಕಿಟ್ಟಿರ್ತದೆ ಸರ್.
ಹಾಂ ಹಾಂ ಹಾಂ
ಇದನ್ನೇ ನಾವು ಒಂದೊಂದು ಲೀಟ್ರ್ 2-2 ಲೀಟ್ರ್ ಒಂದು ಎಕರೆಗೆ ಯೂಸ್ ಮಾಡ್ತೀವಿ ಸರ್. ಇಲ್ಲಿ ಜೇನು ಸಾಕಾಣಿಕೆ ಮಾಡಿದ್ವಿ ಸರ್.
ಹಾಂ ಹಾಂ. ಎಷ್ಟು ಪೆಟ್ಟಿಗೆ ಇದಾವೆ ಸರ್?
ಒಂದು 5 ಪೆಟ್ಟಿಗೆ ಅದಾವೆ ಸರ್.
ಹಾಂ ಹಾಂ
ಅದಕ್ಕೆ ಮತ್ತು ಇದೇ ಪರಾಗಸ್ಪರ್ಶಕ್ಕೋಸ್ಕರ ಮಾಡ್ತೀವಿ ಸರ್ ಇದನ್ನ.
ಹಾಂ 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 ರೀ.
ಮತ್ತು ಸ್ವಲ್ಪ ಹನಿನೂ ಬರ್ತದೆ ಸರ್. ರೈತ ಬಾಂಧವರಿಗೆ ನಮಸ್ಕಾರ. ನಮ್ಮ ಹೆಸರು ಚಿದಾನಂದ ಪ್ರಸಾಪ ಪವಾರ್ ಅಂತೇಳಿ, ರಾಜಾಪುರ ಗ್ರಾಮದವರು, ಮೂಡಲಗಿ ತಾಲೂಕು, ಬೆಳಗಾವಿ ಜಿಲ್ಲಾ. ಇದು ನಮ್ಮ ಕುಟುಂಬ. ಇವರು
ಹಾಂ ಸರ್, ಎಷ್ಟು ಜನ ಇದ್ದೀರಿ ಸರ್ ಕುಟುಂಬದಲ್ಲಿ?
ನಮ್ಮದು ಜಾಯಿಂಟ್ ಫ್ಯಾಮಿಲಿ ಸರ.
ಹಾಂ ಸರ್.
ನಮ್ಮ ತಂದೆ, ನಮ್ಮ ಹುಡುಗರು, ನಮ್ಮ ತಮ್ಮ ನಾವು ಇಲ್ಲಿ ಇರ್ತೀವಿ.
ಹಾಂ
ಇನ್ನೊಂದು ತೋಟ ಇದೆ, ಅಲ್ಲಿ ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಅಲ್ಲಿ ಇರ್ತಾರೆ ಸರ್.
ಹಾಂ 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 ಹಾಂ.
ಎಲ್ಲ ಸೇರಿ ಒಂದು 19 ಜನ ಇದ್ದೀವಿ ಸರ್.
19 ಜನ ಆಗ್ತೀರಿ?
19 ಜನ ಇದ್ದೀವಿ ಸರ್.
ಹಾಂ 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 ಹಾಂ. ಹಾಂ ಸರ್, ಟೋಟಲ್ ಎಷ್ಟು ಎಕರೆ ಹೊಲ ಅದ ರೀ ನಿಮ್ಮದು?
8-9 ಎಕರೆ ಸರ್.
ಹಾಂ ಹಾಂ ಹಾಂ. ಏನೇನು ಬೆಳೆಗಳು ಬೆಳಿತೀರಿ ಸರ್?
ನಾವು ಬಾಳಿ, ಪಪ್ಪಾಯ ಮತ್ತು ಕಲ್ಲಂಗಡಿ, ಚೆಂಡು ಹೂವು, ಮ್ಯಾಂಗೋ ಐತೆ ಸರ, ಕಬ್ಬು ಇರ್ತದೆ.
ಹಾಂ ರೀ. ಹಾಂ ರೀ. ಹಾಂ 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 ರೀ.
ಮತ್ತು ಅದಲ್ಲದೆ ಬೇರೆ ಒಂದು 5 ಎಕರೆ ಹೊಲ ಮಾಡಿದ್ವಿ ಸರ.
ಹಾಂ ಹಾಂ.
ಅಲ್ಲಿ ಗೋವಿನ ಜೋಳ, ಕಬ್ಬು, ಗೋಧಿ, ಸದಕ ಬೆಳಿತೀವಿ ಸರ್.
ಸರ್, ಎಲ್ಲನೂ ಸಾವಯವದಲ್ಲೇ ಬೆಳಿತೀನಿ ಅಂತ ಹೇಳ್ತೀರಿ.
ಹಾಂ ಸರ್,
ಯಾವ ಥರ ಒಬ್ಬೊಬ್ಬರು ಒಂದೊಂದು ಕೆಲಸಗಳನ್ನ ಜವಾಬ್ದಾರಿ ತೊಗೊಂಡ್ರಿ ಯಾವ ಥರ ಮೇಂಟೈನ್ ಮಾಡ್ತೀರಿ ಸರ್?
ಮಾಡ್ತೀವಿ ಸರ್. ನಾವೆಲ್ಲರೂ ಔಷಧಿಗಳನ್ನ ಮನೆಯಲ್ಲಿ ತಯಾರು ಮಾಡ್ತೀವಿ ಸರ. ಮತ್ತು ಈ ತೋಟದಾಗ ನಾವು ನೀರು ಹಾಸೋದು ನಮ್ಮ ತಮ್ಮ ನಾವು ಇಲ್ಲಿ ಮಾಡ್ತೀವಿ ಸರ.
ಹಾಂ ರೀ.
ಆಚೆ ತೋಟದಾಗ ನಮ್ಮ ಚಿಕ್ಕಪ್ಪ, ನಮ್ಮ ತಮ್ಮಂದರು ಅಲ್ಲಿ ಕೆಲಸ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ನಾವು ಒಟ್ಟಾಗಿ ಕೆಲಸ ಮಾಡ್ತೀವಿ ಸರ್. ನಮ್ಮ ತಾಯಿ ಹೆಣ್ಮಕ್ಳು ಎಲ್ಲ ಇದು ದನಗಳು ಹೆಂಡಿ ಕೆಲಸ ಮಾಡೋದು, ದನಗಳು ಸವಾರಿ ಮಾಡ್ತಾರೆ ಸರ. ನಾವು ತೋಟದಾಗ ನೀರು ಹಾಸೋದು ಮತ್ತು ಮೇವು ಮಾಡೋದು ನಾವು ಕೆಲಸ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಔಷಧಿ ಹೊಡೆಯೋದು, ಅವು ಕಾಯಿ ಕೀಳೋದು, ಇದು ಮಾಡೋದು ನಾವು ಮಾಡ್ತೀವಿ ಸರ್.
ಹಾಂ ಸರ್. ಹಾಂ. ಓಕೆ. ಹಾಂ, ನಿಮ್ಮ ಪರಿಚಯ ಹೇಳ್ರಿ ಕಾಕ.
ಪರ್ಸಪ್ಪ ಲಕ್ಷ್ಮಣ್ ಪವಾರ.
ಹಾಂ
ಪಲ್ಯದಿಂದ ನಮ್ಮದು ಹುಟ್ಟಿದಂದ ಅದ ಕೃಷಿನ.
ಹಾಂ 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 ರೀ.
ನಮ್ಮ
ಈಗ ನಿಮ್ಮ ಮಕ್ಕಳು ಸಾವಯವ ಕೃಷಿ ಮಾಡ್ತಾ ಇದ್ದಾರ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹೇಳ್ತೀರಿ ನಿಮ್ಮ?
ಹಾಂ ಹಿಂದೆ ನಮ್ಮ ತಂದೆಯವ್ರ ಕಾಲದೊಳಗೂ ಸಾವಯವ ಇತ್ತು.
ಹಾಂ ಸರ್.
ನಮಗೆ ನಡು ಅಷ್ಟೇ ಬಂದಿತ್ತು ರೀ ಇದು ರಸಾಯನ.
ಹಾಂ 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 ಹಾಂ
ನಾವು ಮತ್ತು ಈಗ 2007ರಿಂದ ಮತ್ತು ಸಾವಯವ ಮಾಡಕ್ಕೆ ಶುರು ಮಾಡಿದ್ವು.
ಹಾಂ ಹಾಂ ಹಾಂ
ನಮ್ಮ ಮಕ್ಕಳು ಮತ್ತು ಅದ್ರೊಳಗೆ ಹೆಚ್ಚಿಗೆ ಬೆಳ್ಕೊಂಡ್ರಂಗೆ ಸಾವಯವದೊಳಗೆ.
ಇಂಪ್ರೂವ್ಮೆಂಟ್ ಮಾಡ್ಯಾರ ರೀ. ಹೆಂಗೆ ಅನಿಸ್ತದ ರೀ?
ಸಾವಯವದ ಚಲೋ ಅಂತ.
ಹಾಂ ರೀ.
ಹಾಂ,
ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಬೇರೆ ರೀತಿ ಸಾವಯವದಾಗ ಮಾಡ್ರೆ ಭಾಳ ಉತ್ತಮ. ಮುಂದೆ ಮಕ್ಕಳಿಗೆ ಭೂಮಿ ಉಳಿತೈತಿ, ಮತ್ತು ಆಹಾರ ಚಲೋ ಬೀಳ್ತೈತಿ.
ಹಾಂ ರೀ. ಹಾಂ ಸರ್, ಇಲ್ಲಿ ದನಗಳು ಎಷ್ಟಾವ ರೀ?
ಇಲ್ಲೊಂದು 4-5 ಜನ ಅದಾವ್ರಿ ಸರ.
ಹಾಂ
ಆ ತೋಟದಾಗ ಒಂದು 5-6 ಜನ ಅದಾರ ಸರ್.
ಹಾಂ ಹಾಂ ಒಟ್ಟು 10-12 ದನ ಅವ್ರಿ.
ಎರಡು ತೋಟ, ಎರಡು ಕಡೆ ತೋಟ 10-12 ಜನ ಅದಾರ ಸರ್.
ಹಾಂ, ಇದರ್ಲಿಂತ ಯಾವ ಥರ ಹಾಲು ಮಾರಾಟ ಮಾಡ್ತೀರಿ, ಮನೆಗೆ ಬಳಸ್ತೀರಿ?
ನಮ್ಮ ಮನೆಗೆ ಬೇಕಾದಷ್ಟು ಉಪಯೋಗ ಮಾಡ್ತೀವಿ ರೀ.
ಹಾಂ ರೀ.
ಜಾಸ್ತಿ ಇದ್ದದ್ದು ಸ್ವಲ್ಪ ಮಾರಾಟ ಮಾಡ್ತೀವಿ ಸರ್. ಹ್ಞೂ ಸರ್.
ಹಾಂ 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 ಎಮ್ಮೆ ಎಷ್ಟಾವ ರೀ?
ಎಮ್ಮೆ ಇಲ್ಲಿ 2, ಅಲ್ಲಿ ಒಂದು 4 ಅದಾವೆ ಸರ್.
ಹಾಂ ಹಾಂ
ಮತ್ತು ಆಕಳು ಇಲ್ಲಿ 2, ಅಲ್ಲಿ 2 ಅದಾವೆ ಸರ್. ಜವಾರಿ ಆಕಳು.
ಹಾಂ ಹಾಂ ಹಾಂ
ಇವತ್ತರು ಮೂತ್ರ ಎಲ್ಲ ಮುಂಜಾನೆ ಎದ್ದು ಹಿಡ್ಕೋತೀವಿ ರೀ, ಗೋಮೂತ್ರ ರೀ.
ಗೋಮೂತ್ರ ರೀ. ಹಾಂ ರೀ.
ಮತ್ತು ಸಗಣಿ ಮತ್ತು ಗಂಜಲ ಉಳ್ದದ್ದು ಜೀವಾಮೃತಕ್ಕೂ ಮತ್ತು ನಮ್ಮ ತೋಟಕ್ಕೆ ಬಳಸ್ಕೋತೀವಿ ಸರ್.
ಹಾಂ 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 ಜೀವಾಮೃತ ಅಲ್ಲದೆ ಮತ್ತೆ ಏನೇನು ಮಾಡ್ತೀರಿ ಸರ್?
ಜೀವಾಮೃತ ನಾವು ವೇಸ್ಟಿ ಕಂಪೋಸರ್ ಮಾಡ್ತೀವಿ ರೀ, ಮತ್ತು ಗೋಕೃಪಾಮೃತ ಮಾಡ್ತೀವಿ, ಮತ್ತು ಅದ್ರ ಜೊತೆಗೆ ಮತ್ತು ಕಷಾಯಗಳು ಮಾಡ್ತೀವಿ. ಚದರಂಗಿ ಬೇವಿನಲ್ಲಿ ಕಷಾಯವನ್ನು ಮಾಡ್ತೀವಿ, ಮತ್ತು ದಶಪರ್ಣಿ ಮಾಡ್ಕೋತೀವಿ.
ಹ್ಞೂ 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 ಹ್ಞೂ
ಗೋಮೂತ್ರ ಯೂಸ್ ಮಾಡಿ ಮಾಡ್ತೀವಿ ಸರ್. ಗೊಬ್ಬರ ಗ್ಯಾಸ್ ಒಂದೇ ಸರ್, ಗೊಬ್ಬರ ಗ್ಯಾಸ್ಗೂ ಯೂಸ್ ಮಾಡ್ತೀವಿ ಸರ್.
ಹಾಂ ರೀ. ಹ್ಞೂ ಹ್ಞೂ ಅದ್ರ ಸ್ಲರಿ ಎಲ್ಲ ಬಳಸ್ಕೊಂತ.
ಸಗಣಿ ಸ್ಲರಿ ಎಲ್ಲ ಬಳಸಿ ಎರೆಹುಳು ತೊಟ್ಟಿಗೆ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ.
ಎರೆಹುಳು ತೊಟ್ಟಿ ಅದಾವೆ ರೀ. ಮತ್ತು ಒಂದು ಬಯೋಡೈಜೆಸ್ಟರ್ ಐತೆ ಸರ್, ಬಯೋಡೈಜೆಸ್ಟರ್ಗೂ ಬಿಡ್ತೀವಿ ಸರ್.
ಹ್ಞೂ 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 ಓಕೆ.
ಹ್ಞೂ ಸರ್. ಇದು ಚಾಪ್ ಕಟ್ರೆ ಐತೆ ಸರ್, ದನಗಳ ಮೇವಿಗೆ.
ಹಾಂ ರೀ.
ಒಂದು ಸೈಲೇಜ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಇದು ಯಾವ ಥರ ರೀ?
ಇದು ಡ್ರಮ್ ಮಾಡಿದ್ವಿ ಸರ್, ಡ್ರಮ್ ಮೆಥಡ್.
ಹ್ಞೂ
ಸ್ವಲ್ಪ ಲೌಟ್ ಭಾಳ ಬಾದುಸ್ ಬರ್ತೈತೆ ರೀ.
ಇದ್ರೊಳಗೆ ಏನೇನು ಹಾಕ್ತೀರಿ, ಯಾವ ಥರ ಮಾಡ್ತೀರಿ ಹೇಳ್ರಿ ಸರ್?
ಇದರ ಗೋವಿನ ಜೋಳ ಬಗಲಿದ್ದಾಗ ರೀ ಸ್ವಲ್ಪ ಒಂದು ಚಾಪ್ ಮಾಡಿ ಬೇಸಿಗೆ ಟೈಮ್ನಲ್ಲಿ ಮೇವಲ್ದಾಗ ಬರ್ತೈತೆ ಅಂತೇಳಿ ಸೈಲೇಜ್ ಮಾಡಿ ಇಟ್ಕೊಂಡ್ರಿ.
ಹಾಂ ರೀ. ಹಾಂ ರೀ. ಹಾಂ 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 ರೀ.
ಇದನ್ನು ಕೆವಿಕೆದವ್ರು ಡೆಮೋ ಕೊಡ್ತಾರೆ ಸರ್ ಈ ಸಾರಿ. 2 ಡ್ರಮ್ ಕೊಟ್ಟಾರೆ, ಒಂದು ಖಾಲಿ ಆಗೈತೆ ರೀ, ಇದೊಂದು ಇನ್ನೊಂದು ಸ್ವಲ್ಪ ಐತ್ರಿ.
ಹಾಂ ಹಾಂ ಇದು ಡ್ರಮ್ಮೇ ಸೈಲೆಂಟ್ ಡ್ರಮ್ ಅಂತಾರೇನು ರೀ ಇದಕ್ಕೆ?
ಹಾಂ, ಸೈಲೇಜ್ ಡ್ರಮ್ ಸರ್.
ಹಾಂ ಹಾಂ ಇದ್ರ ಗೋವಿನ ಜೋಳ ಹಾಕಿ ಮತ್ತೆ ಏನೇನು ಹಾಕ್ತೀರಿ?
ಇದ್ರ ಜೊತೆ ಸ್ವಲ್ಪ ಒಂದು 2 kg ಬೆಲ್ಲ, ಒಂದು 2 kg ಉಪ್ಪು ಹಾಕಿ ಮತ್ತು ಮಿನರಲ್ ಮಿಕ್ಸರ್ ಹಾಕಿ ಮಿಕ್ಸ್ ಮಾಡಿ ಹಾಕ್ತೀವಿ ಸರ್.
ಹಾಂ ರೀ. ಹಾಂ, ಎಷ್ಟು ದಿನ ಬಿಡ್ಬೇಕು ರೀ ಈ ಥರ?
ಇದೊಂದು 40-45 ದಿನ ಬಿಡ್ತೀವಿ ಸರ್.
ಹ್ಞೂ ಅದಾದಮೇಲೆ ಎಷ್ಟು ಬೇಕು ಅಷ್ಟು ತಕ್ಕೊಂಡು ಬಳಸ್ಬೋದು ರೀ.
ತಗೊಂಬರ್ತೀವಿ ಸರ್.
ಎಷ್ಟು ದಿನದವರೆಗೆ ಬಳಸ್ಬೇಕು ರೀ ಅದನ್ನು?
ಇದು ನಾವು ಓಪನ್ ಮಾಡಿದ್ದೇ ಬಳ್ಸಕ್ಕೆ ಚಾಲು ಮಾಡ್ಬೇಕು ಸರ್ ಡೈಲಿ.
ಹಾಂ ಹಾಂ
ನಂತರ ಇಲ್ಲಿಗಂದ್ರೆ ಒಂದು ವರ್ಷ ನಂತರನೂ ಬಳಸ್ಬೋದು ಸರ್.
ಹಾಂ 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 ಒಟ್ಟು ಕ್ಲೋಸ್ ಮಾಡಿಟ್ಟು ಎಷ್ಟು ದಿನ ಆದ್ರೂ ಇಡ್ಬೋದು, ಓಪನ್ ಮಾಡಿದ್ಮೇಲೆ ರೆಗ್ಯುಲರಾಗಿ ಬಳಸ್ತಾ ಇರ್ಬೇಕು.
ಎಷ್ಟು ದಿನ ಇಡ್ಬೋದು ಸರ್. ಹ್ಞೂ ಸರ್.
ಓಕೆ.
ಒಂದು ಇದು ಗೋವಿನ ಜೋಳದ ಮಾಡಿದ್ವಿ ರೀ, ಒಂದು ಅಲಸಂದಿ ಮತ್ತು ಇದ್ರದ್ದು ಮಾಡಿದ್ವಿ ರೀ ಸರ್.
ಹ್ಞೂ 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 ಹ್ಞೂ
ಅದನ್ನೊಂದು ಮಾಡಿದ್ವಿ ಸರ್. ಅವರು ಅಲಸಂದಿ ಬೀಜನೂ ಕೊಟ್ಟಿರಿ, ಇಷ್ಟಿಷ್ಟು ಬಂದ್ಕೊಂಡು ಅದನ್ನ ಚಾಪ್ ಮಾಡಿ
ಹಾಂ ರೀ. ಅಲಸಂದಿದು ಯಾವ ಥರ ಮಾಡ್ತೀರಿ ಸರ್?
ಅದನ್ನ ಚಾಪ್ ಕಟ್ರದಾಗ ಹಾಕಿ ಕಟ್ ಮಾಡಿರಿ.
ಹಾಂ ರೀ.
ಅದ್ರ ಜೊತೆಗೆ ಗೋವಿನ ಜೋಳ ಅಥವಾ ಇದು ಕಬ್ಬಿನ ವಾಡಿ ಇಲ್ಲಾಂದ್ರೆ ಸಜ್ಜಿ ಎರಡೂ ಮಿಕ್ಸ್ ಮಾಡಿರಿ, ಅದನ್ನೊಂದು ಮಾಡಿ ಇಟ್ಟಿದ್ವಿ ಸರ್.
ಹ್ಞೂ
ಸರ್
ಈ ಥರ ಮಾಡೋದ್ರಿಂದ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಆಗ್ತದೆ.
ನ್ಯೂಟ್ರಿಯೆಂಟ್ ಜಾಸ್ತಿ ಸಿಗ್ತದೆ ಸರ್, ಹಾಲು ಉತ್ಪಾದನೆ ಮತ್ತು ಪ್ಯಾಟು ಜಾಸ್ತಿ ಸಿಗುತ್ತೆ ಸರ್.
ಹಾಂ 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 ಮೇವಿಲ್ಲದ ಸಮಯದಾಗ ಇದು ಕೆಲ್ಸಕ್ಕೆ ಬರುತ್ತೆ.
ಮೇಲಿದ್ದ ಸಮೇತ ಉಪಯೋಗ ಮಾಡ್ಕೋದು ಸರ್.
ಓಕೆ ಸರ್. ಒಂದೊಂದು ದನಕ್ಕೆ ಎಷ್ಟೆಷ್ಟು ಕೊಡ್ತೀರಿ ಸರ್?
ಇದನ್ನೊಂದು kg ಹಿಂಡು ದನಕ್ಕಿದ್ರೆ ಒಂದು 1.5 kg ಮಟ್ಟ ಕೊಡ್ತೀವಿ ರೀ.
ಹ್ಞೂ ಹ್ಞೂ
ಇಲ್ಕಂದ್ರೆ ಅವು ಸಣ್ಣ ಆಡುಗಳು ಕರುಗಳು ಇದ್ದರೆ ಅರ್ಧ kg ಕೊಡ್ತೀವಿ ಸರ್.
Okay sir. ಹ್ಞೂ
ಇಲ್ಲಿ ಜೇನು ಸಾಕಾಣಿಕೆ ಮಾಡಿದ್ವಿ ಸರ.
ಹಾಂ ಹಾಂ. ಎಷ್ಟು ಪೆಟ್ಟಿಗೆ ಇದಾವೆ ಸರ್?
ಒಂದು 5 ಪೆಟ್ಟಿಗೆ ಅದಾವೆ ಸರ್ ಸದ್ಯಕ್ಕೆ.
ಹಾಂ ಹಾಂ
ಮತ್ತು ಇದೇ ಪರಾಗಸ್ಪರ್ಶಕ್ಕೋಸ್ಕರ ಮಾಡ್ತೀವಿ ಸರ್ ಇದನ್ನ.
ಹಾಂ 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 ರೀ.
ಮತ್ತು ಸ್ವಲ್ಪ ಹನಿನೂ ಬರ್ತದೆ ಸರ. ಮತ್ತು ಅದ್ರ ಜೊತೆಗೆ ಮನೆ ಸುತ್ತಮುತ್ತ ಗಿಡ ಇದೂ ಅದಾವೆ ಸರ.
ಹಾಂ ರೀ.
ಮತ್ತು ನಾವು ಪರಾಗಸ್ಪರ್ಶ ಯಾವಾಗ ಬೇಕೋ ಅವಾಗ ನಮ್ಮ ತೋಟದಲ್ಲಿ ಓದಿ ಇಟ್ಕೋತೀವಿ ಸರ್.
ಹಾಂ. ಓಹೋ, ಆ ಥರ ಸಿಸ್ಟಮ್ ಮಾಡ್ರಿ ಸರ್.
ಹ್ಞೂ ಸರ್, ಹ್ಞೂ ಸರ್, ಸೇಫ್ಟಿ ಇರ್ತದೆ ಸರ.
ಇಲ್ಲಿದ್ದರೆ ಸೇಫ್ಟಿ ಇರ್ತದೆ ರೀ ಮನೆ ಹತ್ರ.
ನಮ್ಗೆ ಯಾವಾಗ ಪರಾಗಸ್ಪರ್ಶಕ್ಕೆ ಬೇಕಲ್ಲ ಅವಾಗ ನಾವು ತೋಟದಲ್ಲಿ ಓದಿ ಇಟ್ಕೊಂಡಿರ್ತೀವಿ ಸರ್.
ಹಾಂ ರೀ. ಹಾಂ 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 ಹಾಂ. ಇದರಿಂದ ಜೇನು ತೆಗ್ದಿರಿ ಸರ್?
ತೆಗೆದು ಸರ್.
ಹಾಂ ಹಾಂ
ಹಾಂ ಸರ್,
ಹ್ಞೂ ಹ್ಞೂ. ಈ ಟೈಪ್ ರೆಡಿ ಆಗಕತ್ತದ ರೀ.
ಹ್ಞೂ ಸರ್,
ಜೇನಿಂದ ಅನುಕೂಲ ಆಗ್ಯದ ರೀ ನಿಮ್ಗೆ?
ಅನುಕೂಲ ಆಗ್ಯದ ಸರ್.
Okay sir.
ನಮ್ಮ ಪರಾಗಸ್ಪರ್ಶಕ್ಕೆ ಅನುಕೂಲ ನಮ್ಮ ಮನೆಗೆ ಪೂರ್ತಿಗೋಸ್ಕರ ನಮ್ಗೆ ಹನಿನೂ ಬರ್ತದೆ ಸರ್. ಹ್ಞೂ ಸರ್.
ತುಪ್ಪನೂ ಸಿಗ್ತದೆ. ಹಾಂ ಹಾಂ
ನಮ್ಮದು ಆಕಳದು ಎಮ್ಮಿದು ಸೆಗಣ ಅಥವಾ ಕಲಾಯಿಂದ ತಂದು ಇಲ್ಲಿ ಹಾಕ್ತೀವಿ ಸರ.
ಹಾಂ. ಇಲ್ಲಿ ತಿಪ್ಪಿ ಮಾಡ್ರೇನು ಸರ್?
ತಿಪ್ಪಿ ಮಾಡಿದೆ ಸರ್.
ಹಾಂ ರೀ ಸರ್.
ಇದನ್ನೆಲ್ಲ ಒಂದು ವರ್ಷದ ಗಂಟೆ ಸ್ಟಾಕ್ ಮಾಡಿ ಇನ್ನೊಂದು ಸ್ವಲ್ಪ 2 ತಿಂಗಳು ಇರೋಕ್ಕಾಗಲೇ ಇದನ್ನ ಸ್ಟಾಪ್ ಮಾಡಿ ಮತ್ತೆ ಬೇರೆ ಕಡೆ ಹಾಕ್ತೀವಿ ಸರ್, ಇಲ್ಲೇ ಬಾಜುಕ.
ಹಾಂ ರೀ. ಹಾಂ ರೀ. ಹಾಂ ಹಾಂ
ಅದಕ್ಕೆ ಮತ್ತೆ OWDC ಮತ್ತು ಗೋಕೃಪಾಮೃತ ಜೀವಾಮೃತ ಸಿಂಪಡಿಸಿ ಸ್ವಲ್ಪ JCB ತಿರುಗಿ ಹಾಕಿ ಅದು ಸ್ವಲ್ಪ ಕಳತ್ ಮೇಲೆ ಹೋದ್ ನಮ್ಮ ಹೊಲಗಳಿಗೆ ಹಾಕೋತೀವಿ ಸರ್.
ಹಾಂ ರೀ. ಹಾಂ ರೀ. ಹಾಂ ಹಾಂ. ಅಂದರೆ 1-2 ತಿಂಗಳು ಮುಂಚೆನೇ ಬೇರೆ ಕಡೆ ಹಾಕಿ ಇದರಲ್ಲಿ ರೆಡಿ ಮಾಡ್ಕೊಂತೀರಿ.
ಮುಂಚೆಗೆ ಬೇರೆ ಹ್ಞೂ ರೀ ರೆಡಿ ಮಾಡ್ಕೋತೀವಿ ಸರ್. ಇಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಇದು ಇಂಪ್ರೂವ್ ಆಗುತ್ತೆ ಸರ್.
ಓಕೆ. ಹಾಂ ರೀ.
ಒಟ್ಟು ಹೆಚ್ಚು ಎಲ್ಲ ಕೊಳ್ತದ್ದು ಬಂದ್ಕೊನು ಇಲ್ಲೇ ಇಲ್ಲೇ ಸಣ್ಣ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ.
ತಿರುಗಿ ಹಾಕಿ JCB.
Okay.
ಇದನ್ನು ಎರಡು ತೊಟ್ಟಿ ಮಾಡ್ಕೊಂಡ್ರು ಸರ.
ಹಾಂ ಹಾಂ. ಎರಡು ಅವನ್ ರೀ?
ಇಲ್ಲಿ ಹೋಗಿ ಹ್ಞೂ ಎರಡು ಸರ್.
ಹಾಂ ಹಾಂ
ಇದನ್ನ ಸ್ವಲ್ಪ ಕಳತ್ ಮೇಲೆ ಆಚೆ ಒಂದು ತೊಟ್ಟಿ ಐತೆ ಸರ್ ಪ್ಲಾಸ್ಟಿಕ್ದು.
ಹಾಂ ರೀ. ಹಾಂ ರೀ.
ಆ ಥರ ಏನು ಎರೆಹುಳ ತೆಗೆದು ಇದಕ್ಕೆ ಬಿಡ್ತೀವಿ ಸರ್.
ಓಹೋ ಹೋ.
ಅದು ಸಣ್ಣಗೆ ಸರ್. ಈಗ ಅದನ್ನು ಎರೆಜಲ ತೆಗಿಯಕ್ಕೆ ಮಾಡಿದ್ವಿ ಸರ್.
ಹಾಂ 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 ಹಾಂ. ಇದ್ರೊಳಗೆ ಏನೇನು ಹಾಕಿರಿ ಸರ್?
ಇದ್ರೊಳಗೆ ಸರ್ ಈಗ ನಾವು ನಮ್ಮದು ಕಚ್ಚಾ ಪದಾರ್ಥ ರೀ.
ಹಾಂ ರೀ.
ಇದು ಗೊಂಜಾಳ ಕಣ್ಕಿದು ಉಳ್ದದ್ದು ದನಗಳ ಕಾಲಾಗಿಂದು ಒಂದು ಪದ್ರ ಹಾಕಿ ಒಂದು ಲೇಯರ್ ಮತ್ತೆ ಸಗಣಿ ನೀರು ಸಿಂಪಡಿಸಿ ಮತ್ತೆ ಒಂದು ಲೇಯರ್ ಒಣದು ಹಾಕಿ ಮತ್ತೆ ಸ್ವಲ್ಪ ಹಸಿ ಕಸದು ಇದ್ರೆ ತಂದು ಹಾಕ್ತೀವಿ ರೀ.
ಹಾಂ ರೀ. ಹಾಂ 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 ರೀ. ಹಾಂ ರೀ. ಹಾಂ ಹಾಂ ಹಾಂ.
ಇದನ್ನೊಂದು ಒಂದು ತಿಂಗಳು 1.5 ತಿಂಗಳು ಕಳಿಸಿ ತಿರುಗಿ ಹಾಕಿ ನಂತರ ಎರೆಹುಳ ಬಿಡ್ತೀವಿ ಸರ್.
ಅಂದರೆ ಈಗ ಇದ್ರೊಳಗೆ ಹಾಕಿದ ಮೇಲೆ ಒಂದು ತಿಂಗಳು ಬಿಡ್ತೀರಿ?
ಒಂದು ತಿಂಗಳು ಬಿಡ್ತೀವಿ ಸರ್. ಅದು ಹೀಟೆಲ್ಲ ಕಡಿಮೆ ಆದ ನಂತರ ಎರೆಹುಳ ಬಿಡ್ತೀವಿ ಸರ್.
ಹಾಂ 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 ಹಾಂ. ಆ ಥರ ಮಾಡೋದ್ರಿಂದ ಒಳ್ಳೆಯ ಎರೆಹುಳ ಗೊಬ್ಬರ ಸಿಗ್ತದೆ ರೀ.
ಹಾಂ, ಈ ಎರೆಹುಳ ಸಾಯಂಗಿಲ್ಲ ಸರ, ಒಂದು ಸ್ವಲ್ಪ ಚಲೋ ತಿಂತಾರೆ ಸರ್.
ಹಾಂ ಹಾಂ. Okay okay. ಎಷ್ಟು ದಿನಕ್ಕೆ ಒಂದು ಸತಿ ಗೊಬ್ಬರ ತೆಗಿತೀರಿ ಸರ್?
ಇದನ್ನು 4 ತಿಂಗ್ಳಿಗೆ ಒಂದು ಸಲ ತೆಗಿತೀವಿ ಸರ್.
4 ತಿಂಗಳು.
ಹಾಂ, 4 ತಿಂಗ್ಳಿಗೆ ಒಂದು ಸಲ ಬರುತ್ತೆ ಸರ್.
ಓಕೆ.
ಇದು ನಮ್ಮ ದನಗಳ ಕೊಟ್ಟಿಗೆ ಸರ.
ಹಾಂ ಹಾಂ. ಇಲ್ಲಿ ಒಂದು ಅದನ್ರಿ?
ಇವು ಎರಡು ಇಲ್ಲಿ ಒಂದು ಅದ ಸರ್.
ಹಾಂ ಹಾಂ.
ಅಲ್ಲಿಗೆ ಇಲ್ಲಿಗೆ ಒಂದು 6-7 ಕಿಲೋಮೀಟ್ರ್ ಆಗತ್ತೆ ಸರ.
6-7 ಕಿಲೋಮೀಟ್ರ್ ದೂರ ಆಗ್ತದೆ.
ಹಾಂ ಸರ್.
ಇಲ್ಲಿ ಎಲ್ಲ ಯಾರು ನೋಡ್ಕೊಂಡು ಹೋಗ್ತಾರೆ ಸರ್?
ನಮ್ಮ ಚಿಕ್ಕಪ್ಪ ನಮ್ಮ ತಮ್ಮಂದಿರು ಇಲ್ಲಿರ್ತಾರೆ ಸರ್.
ಹಾಂ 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 ರೀ.
ಇವು ಎರಡು ಎಮ್ಮೆಗಳು ಅದಾವೆ ಸರ. ಅವು ಕರುಗಳು ಹೊರಗದಾವೆ. ಇದೊಂದು HF ಹಾಕೋದು ಸರ.
ಹ್ಞೂ ಹ್ಞೂ
ಮತ್ತು ಅಲ್ಲಿ 2 ಜವಾರಿ, ಒಂದು ಜವಾರಿ ಹಾಕೋ ಒಂದು ಹೋರಿ ಕರ ಅದ ಸರ್.
ಹ್ಞೂ ಹ್ಞೂ. ಇಲ್ಲಿ ಗೋಮೂತ್ರ ಎಲ್ಲ ಯಾವ ಥರ ಕಲೆಕ್ಟ್ ಮಾಡ್ತೀರಿ ಸರ್?
ಕಡೆ ಇಲ್ಲಿ ಬೆಡ್ ಐತೆ ಸರ.
ಹಾಂ ರೀ.
ನಾವು ಬೇಕಾದ್ರೆ ಇಲ್ಲಿ ತುಂಬಿಟ್ಕೋ ಸರ.
ಹಾಂ ಹಾಂ
ಮತ್ತು ಉಳ್ದದ್ದೆಲ್ಲ ತೊಳೆದದ್ದು ಅಲ್ಲಿ ಬರ್ಡ್ ಎಷ್ಟು ಹೋಗುತ್ತೆ ಸರ್. ಅಲ್ಲಿ ಮುಂದೆ ಬರ್ಡ್ ಎಷ್ಟು ಅದ ಸರ್.
ಹಾಂ ಹಾಂ ಹಾಂ.
ಹಾಂ, ನೀವು ಸೆಗಣಿನೂ ಗೊಬ್ಬರ ಗ್ಯಾಸ್ ಹಾಕ್ತೀವಿ ಸರ್.
ಬಯೋಡೈಜೆಸ್ಟ್ಗೆ ಹೋಗ್ತದೆ.
ಬರ್ಡ್ ಎಷ್ಟು ಹೋಗುತ್ತೆ ಸರ್. ಇಲ್ಲಿ ಪೈಪ್ ಹಾಕಿದ್ದು ಸರ.
ಹಾಂ ಹಾಂ. ಹೌದು.
ಅದೆಲ್ಲ ಕ್ಲೀನ್ ಮಾಡಿದ ಕೂಡಲೇ ಬರ್ಡ್ ಎಷ್ಟು ಹೋಗುತ್ತೆ ಸರ್. ಇವು ನಮ್ಮ ಮನ್ಯಾಗ ಹುಟ್ಟಿದ್ದು ನಮ್ಮ ಮನೆ ಎಮ್ಮಿದ್ದು, ಇದು ನಮ್ಮ ಮನೆ ಹಾಕೋದು ಸರ.
ಹಾಂ ಹಾಂ
ಇದು ಗಬ್ಬು ಹೋಗೈತೆ ಸರ್. ಈಗ ಇವು ಈ ವರ್ಷ ತಂಡಿಗೆ ಇವು ಗಬ್ಬು ಹೋಗ್ತಾವೆ ಸರ್.
ಹಾಂ ರೀ. ಹಾಂ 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 ಹಾಂ.
ಮನೆಯಲ್ಲಿ ಹುಟ್ಟಿದ್ದು ಸರ್ ಕರುಗಳು.
ಇಲ್ಲಿನೂ ಒಂದು ಗಾಜಲು ಮಾಡ್ಕೊಂಡ್ರೇನು?
ಹ್ಞೂ ಸರ್, ಹೊರಗೆ ಸೋಪಿ ಅಂತೇಳಿ ಬಿಸಿಲು ಕಟ್ಟಾಕ ಇಲ್ಲಿ ಮಾಡ್ಕೊಂಡು ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ.
ಇಲ್ಲೊಂದು ಸಣ್ಣದ ಕೊಟ್ಟಿಗೆ ಮಾಡ್ಕೊಂಡು ಸರ.
ಹಾಂ ಸರ್.
ಜವಾರಿ ಹೋರಿಕರ ಅದೊಂದು ಆಕಳ ಐತೆ ಸರ.
ಹಾಂ ಹಾಂ.
ಇವಾಗ ಎರಡು ಸಪ್ರೇಟ್ ಮಾಡಿದ್ವಿ ಸರ್. ಇಲ್ಲಿ ಸಪ್ರೇಟ್ ಮಾಡಿದ್ವಿ ಸರ್.
ಯಾವಾಗ ಜನ ಸಪ್ರೇಟ್ ಮಾಡಿ.
ಇವು ಗೋಮೂತ್ರ ಎಲ್ಲ ಮುಂಜಾನೆ ಹಿಡಿದು ಇಟ್ಕೋ ಸರ.
ಹಾಂ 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 ರೀ.
ಮತ್ತು ಇವ್ ಜೀವಾಮೃತ ಮಾಡೋಕ್ಕೂ ಇದಕ್ಕೆ ಇವ್ನ ಉಪಯೋಗ ಮಾಡ್ತಾರೆ ಸರ್.
ಹಾಂ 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 ಹಾಂ.
ಇಲ್ಲಿ ಚಾಪ್ ಕಟ್ರು ಐತೆ ಸರ.
ಇಲ್ಲೇ ಮೇವು
ಮೇಗ ಕಟ್ ಮಾಡಿ ಸರ್.
ಬೋರಿ ಚಲೋ ಅದಲ್ಲ.
ಚಲೋ ಸರ್. ನಮ್ಮ ಕೃಷಿ ಸಾಮಾನು ಇಟ್ಕೋಕೆ ಒಂದು ಸ್ಟೋರ್ ರೂಮ್ ಮಾಡ್ಕೊಂಡು ಸರ್.
ಹಾಂ, ಎಲ್ಲ ಸಾಮಾನು ಇಲ್ಲೇ ಸ್ಟೋರ್ ಮಾಡ್ತೀರಿ.
ಎಲ್ಲ ಸಾಮಾನು ಇಟ್ಕೊಂಡು ಸರ್. ಹಾಂ ಸರ್.
ಹಾಂ ಹಾಂ ಹಾಂ
ಇದು ನಮ್ಮ ಬಯೋ ಇನ್ಪುಟ್ ಮಾಡೋದು ಸರ್.
ಹಾಂ ರೀ ಸರ್.
ಇಲ್ಲಿ ಇವ ಟ್ರೈಕೋಡರ್ಮಾ, ಅಜಿಟೋಬ್ಯಾಕ್ಟೀರಿಯಾ, ಮೈಕ್ರೋಬಿಯಲ, PSB ಇವು ಸೂಕ್ಷ್ಮಾಣುಜೀವಿಗಳು ಸರ್.
ಓಹೋ ಹೋ. ಹ್ಞೂ ಹ್ಞೂ ಇವನ್ನ ಯಾವ ಥರ ಯೂಸ್ ಮಾಡ್ತೀರಿ ಸರ್?
ಇವನ್ನ ಮಲ್ಟಿಪ್ಲಿಕೇಶನ್ ಮಾಡ್ಕೋದು ಸರ್.
ಹೌದ್ರಿ? ಹಾಂ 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 ರೀ.
ಹ್ಞೂ ಸರ್. ಸ್ವಲ್ಪ ಬೆಲ್ಲ ಹಾಕಿ ಇವು 20 ಲೀಟ್ರ್ can ಅದಾವೆ ಸರ್.
ಹಾಂ ರೀ ಸರ್.
ಇವು ಒಂದೊಂದು ಥರ ಒಂದೊಂದು ರೀ. ಇವು ಇದನ್ನ ಪೌಡ್ರ್ ಒಂದು 200 ಗ್ರಾಮ್ ಹಾಕ್ತೀವಿ ಸರ್ ಇದ್ರ ಒಂದು ಕ್ಯಾನಿಗೆ.
ಯಾವ ಥರ ಮಾಡ್ತೀರಿ ಹೇಳ್ರಿ ಸ್ವಲ್ಪ ಡೀಟೇಲ್ ಆಗಿ. ಒಂದು ಕ್ಯಾನಿಗೆ ರೀ, 20 ಲೀಟ್ರ್ ಕ್ಯಾನಿಗೆ.
ಹ್ಞೂ, ಇದಕ್ಕೊಂದು ಪಾವು ಕೆಜಿ ಬೆಲ್ಲ ಹಾಕ್ತೀವಿ ಸರ್.
ಹಾಂ ಹಾಂ ರೀ.
ಇದಕ್ಕೆ ಡೈಲಿ ತಿರುಗಾಡ್ ಸರ್. ಇದು ಇಯರ್ ತೆಗ್ಯಾಕ ಮತ್ತು ಹೊಳ ಹೊಲ್ದಂಗೆ ಅರಿವಿ ಕಿಟ್ಟಿರ್ತದೆ ಸರ್.
ಹಾಂ ಹಾಂ ಹಾಂ.
ಇದನ್ನೇ ನಾವು ಒಂದೊಂದು ಲೀಟ್ರ್ 2-2 ಲೀಟ್ರ್ ಒಂದು ಎಕರೆಗೆ ಯೂಸ್ ಮಾಡ್ತೀವಿ ಸರ್.
ಓಹೋ, ಮಲ್ಟಿಪ್ಲೈ ಆಗ್ತದೇನು ಸರ್?
ಮಲ್ಟಿಪ್ಲೈ ಸರ್.
ಏನೇನು ಇದಾವೆ ಸರ್ ಇಲ್ಲಿ?
ಇದು ಟ್ರೈಕೋಡರ್ಮಾ, ಒಂದು ಸೋಡೋಮನಾಸು, ಒಂದು PSB, ಒಂದು ವ್ಯಾಮ್ ಅದ ಸರ್.
ಹಾಂ ಹಾಂ ಹಾಂ.
ಹ್ಞೂ ಸರ್. ಇಲ್ಲಿ ಮೇಡಮ್ ಮಲ್ಟಿಪ್ಲೈ ಮಾಡ್ಕೊಂಡು ಯೂಸ್ ಮಾಡ್ತೀವಿ ಸರ್.
ಇದನ್ನೆಲ್ಲ ನೀವೇ ಮಲ್ಟಿಪ್ಲೈ ಮಾಡ್ಕೊಂಡು ಬಿಡ್ತೀರಿ?
ಹೊಳ್ಳಿ ಅಂಗಡಿ ಹೋಗೋಕ್ಕಿಂತ ಒಂದು ಸಲ ತಂದು ಒಂದು 3 ತಿಂಗಳು 6 ತಿಂಗಳು ಒಂದು ಮತ್ತೆ ಮದರ್ ಕಲ್ಚರ್ ತಂದು ಮತ್ತೆ ಬೇರೆ ಬೇರೆ ಮಾಡ್ತೀವಿ ಸರ್.
ಓ ಹಾಂ ಹ್ಞೂ. ಅಂದ್ರೆ ರಿಸಲ್ಟ್ ಯಾವ ಥರ ಅದ್ರಿ ಇದ್ರದ್ದು?
ರಿಸಲ್ಟ್ ಚಲೋ ಅದ ಸರ್.
ಹ್ಞೂ ಹ್ಞೂ ಹ್ಞೂ.
ಸರ್ತಿ ಒಮ್ಮೆ ಅಂಗಡಿ ಹೋಗಿ ತರೋದಕ್ಕಿಂತ ಒಂದು ಎಕರೆ ತಂದರೆ ಒಂದು 3 ತಿಂಗಳ ಮಟ್ಟ ಕೆಲಸ ಮಾಡ್ತಾರೆ ಸರ್.
ಹಾಂ ಸರ್.
ಒಂದು ಕೆಜಿ ತಂದರೆ ಒಂದು 3-3 ತಿಂಗಳು ಹ್ಞೂ ಯೂಸ್ ಮಾಡ್ಬೋದು ಸರ್.
ಓ, 1 ಕೆಜಿಲಿಂದ 3 ತಿಂಗಳ ತನಕ ಯೂಸ್ ಮಾಡ್ಬೋದು. 200-200 ಗ್ರಾಮ್ ಹಾಕ್ತೀರಿ?
200-200 ಗ್ರಾಮ್ ಹಾಕ್ತೀವಿ ಸರ್.
ಹ್ಞೂ ಹ್ಞೂ. ಎಷ್ಟು ದಿನದಾಗ ರೆಡಿ ಆಗ್ತದೆ ಸರ್ ಅದು?
5-6ರಿಂದ ರೆಡಿ ಆಗಿ ಸರ್. ಹಾಂ ಸರ್.
5-6 ದಿನದಾಗ ರೆಡಿ ಆಗ್ತದೆ ರೀ. ಒಂದು ಸತಿ ಮಲ್ಟಿಪ್ಲೈ ಮಾಡಿದ್ಮೇಲೆ ಡೈರೆಕ್ಟ್ ಖಾಲಿ ಮಾಡಿ ಮತ್ತೆ ಪೌಡ್ರ್ ಹಾಕಿ.
ಹಾಂ, ಮತ್ತೆ ಪೌಡ್ರ್ ಹಾಕಿ ಮಾಡಿ ಸರ್.
ಓಕೆ, ಒಳ್ಳೆ ಐಡಿಯಾ ಮಾಡ್ಕೊಂಡ್ರಿ.
ಹಾಂ ಸರ್. ಇದು ಯಾವಾಗ ಕೆನಿ ಬರೋದು ನಿಲ್ತದೆ ಸರ, ಅವಾಗ ಇದು ಮಲ್ಟಿಪ್ಲಿಕೇಶನ್ ಆಗೋದು ರೆಡಿ ಆಗಿದೆ ಬಂದ್ ಆತಂದ್ರೆ.
ಹಾಂ, ರೆಡಿ ಆಗ್ಯದ. ಹಾಂ ಹಾಂ.
ಎಷ್ಟು ದಿವ್ಸ ಕೆನಿ ಬರ್ತದೆ ಸರ್, ಅಷ್ಟು ದಿವ್ಸ ಮಟ್ಟ ಇದನ್ನ ಬಿಡ್ತಾನೆ ಇರ್ತೀವಿ ಸರ್.
ಓ ಹೋ, ಓಕೆ.
ಹಾಂ ಸರ್.
ಹಾಂ ಹ್ಞೂ ಹ್ಞೂ
ICC foundation ಅವ್ರು ಕೊಟ್ಟದ್ದು ರೀ. ಅದು ಎರೆಜಲ ತೆಗೆದು ಸರ್ ಆ ಕ್ಯಾನ್ಯಾಗ ರೀ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಗೊಬ್ಬರ ಗ್ಯಾಸ್ ಅದ ಸರ್.
ಗೋಬರ್ ಗ್ಯಾಸ್ ಅದೇನ್ರಿ ಆ ಕಡೆ?
ಹಾಂ, ಟಾಯ್ಲೆಟ್ ವಿತ್ ಗೊಬ್ಬರ ಗ್ಯಾಸು ಎಲ್ಲ ಬಯೋಡೈಜೆಸ್ಟ್ ಹೋಗ್ತದೆ ಸರ್.
ಹಾಂ ಹಾಂ.
ಅದು ಬಯೋಡೈಜೆಸ್ಟ್ ಹೋಗುತ್ತೆ ಸರ್.
ಓಹೋ, ಗೋಬರ್ ಗ್ಯಾಸ್ ಸ್ಲರಿನ ಬಯೋಡೈಜೆಸ್ಟಿಗೆ ಹೋಗ್ತಾರೆ.
ಹಾಂ, ಅಲ್ಲಿ ದನಗಳ ಕಲ ತೊಳೆದದ್ದೆಲ್ಲ ಬಯೋಡೈಜೆಸ್ಟ್ ಬರ್ತದೆ ಸರ್.
ಹಾಂ ಹಾಂ. ಇಲ್ಲಿ ಬಂದು ಸ್ಟಾಕ್ ಆಗ್ತದೆ.
ಹಾಂ, ಇಲ್ಲಿ ಬಂದು ಸ್ಟಾಕ್ ಆಗತ್ತೆ ಸರ್.
ಹಾಂ ಹಾಂ
ಇಲ್ಲಿಂದ ಮೋಟ್ರ್ ಹಚ್ಚಿ ಮೋಟ್ರ್ ಇನ್ನು ಪಂಪ್ ಸೆಟ್ಟಿಂದ ಹೊಗೆ ನೀರು ಬಿಡುವತ್ನಾಗ ಇದನ್ನ ಬಿಡ್ತೀವಿ ಸರ್.
ಹಾಂ. ಓಹೋ, ಈ ಮೋಟ್ರ್ಲಿಂದ ಲಿಫ್ಟ್ ಮಾಡ್ತೀರಾ ಸರ್?
ಹ್ಞೂ ಸರ್. ಹಾಂ, ಬಸ್ ಸರ್. ಹ್ಞೂ ಸರ್. ಇದು ಪೈಪ್ ಮುರಿಯನ ಒಂದು 4 ದಿವಸ ಅದು ಬಂದಾಗಿದೆ ಸರ್.
ಹಾಂ ಹಾಂ ಹಾಂ.
ಇಲ್ಲಿ ಮೋಟ್ರನ್ನ ಲಿಫ್ಟ್ ಮಾಡ್ತೀವಿ ಸರ್.
ಇದ್ರಾಗ ಫಿಲ್ಟರ್ನ ಆಗ್ತದ ಸರ್ ಇದು?
ಫಿಲ್ಟ್ರ್ ಹಾಕಿ ಒಳಗಿಂದ ಹಾಕಿವಿ ಸರ್ ಜಾರಿಗೆ.
ಹಾಂ ಹಾಂ.
ಹ್ಞೂ ಸರ್, ಫಿಲ್ಟ್ರ್ ಹಾಕಿ ಹೋಗಿ ಸರ್.
ಒಳಗಿನ ಜಾಳಿ ಕೊಡ್ತೀವಿ.
ಹ್ಞೂ ಸರ್.
ಓಕೆ. ಫಸ್ಟ್ ಬಂದು ಇಲ್ಲಿ ಸ್ಟಾಕ್ ಆಗ್ತದೇನು ರೀ?
ಸ್ಟಾಕ್ ಆಗುತ್ತೆ ಸರ್.
ಹಾಂ ರೀ.
ಫಿಲ್ಟ್ರ್ ಆಗಿ ಬರುತ್ತೆ ಸರ್. ಹಾಂ, ಹಚ್ಚಿಡ್ ಫಿಲ್ಟ್ರ್.
ಇಲ್ಲಿಂದ ಆ ಕಡೆ ಫಿಲ್ಟರ್ ಆಗ್ತದೆ.
ಹಾಂ, ಅಲ್ಲಿಂದನೇ ಮೋಟ್ರಿಗೆ ಬರುತ್ತೆ ಸರ್.
ಹಾಂ ಹಾಂ.
ಹಾಂ, ಮೋಟ್ರ್ ಪೈಪಲ್ಲಿ ಹಾಕಿ ಸರ್.
ಓ
ಇದೊಂದು 2000 ಲೀಟ್ರದ್ದು ಗೋಕೃಪಾಮೃತ ಮಾಡಿದ್ವಿ ಸರ.
ಹಾಂ ರೀ.
ಇದೊಂದು 200 ಲೀಟ್ರ್ ಜೀವಾಮೃತ ರೀ.
ಹಾಂ ರೀ.
ಇದೊಂದು ದಶಪರ್ಣಿ ಮಾಡಿದ್ವಿ ಸರ್. ಹ್ಞೂ ಸರ್.
ದಶಪರ್ಣಿ ಕಷಾಯ. ಹಾಂ.
ಇದೊಂದು ಪತ್ರಿಕೆ ಇದು ನಿಮ್ಮದು ಯೂಟ್ಯೂಬ್ನಲ್ಲಿ ನೋಡಿ ಪೊಟ್ಯಾಶ್ ಮಾಡಿದ್ವಿ ಸರ್.
ಓ ಹೋ ಹೋ, ಬಿಲ್ವ ಪತ್ರೆ ರೀ.
ಹ್ಞೂ ಸರ್, ಬಿಲ್ಲು ಪತ್ರೆ ಇದೆ. ಹ್ಞೂ ರೀ.
ಹ್ಞೂ ಹ್ಞೂ
ಮತ್ತು ಇದೊಂದು ಟ್ರೈಕೋಡರ್ಮ ಸೋಡೋಮನಾಸ್ ಮಲ್ಟಿಪ್ಲೆಕ್ಸ್ ಮಾಡಕ್ಕೆ ರೀ.
ಹಾಂ ಹಾಂ
ಮತ್ತು ಇದೊಂದು ಸೋಡೋಮನಾಸ್ ರೀ. ಅದೊಂದು ಇದು ರೀ PSB ಮಾಡಿದ್ವಿ ರೀ.
ಹಾಂ ಹಾಂ ಹಾಂ.
ಹ್ಞೂ ರೀ. ಇದೊಂದು ಮಲ್ಟಿಪ್ಲಿಕೇಶನ್ ಮಾಡ್ತೀವಿ ಸರ್.
ನೀವೇ ಮಲ್ಟಿಪ್ಲಿಕೇಶನ್ ಮಾಡ್ತೀರೇನು ಸರ್?
1 ಲೀಟ್ರ್ ತೊಗೊಂಬಂದ್ರಿ ಈ ಕೆವಿಕೆದಾಗ ಇದ್ರಾಗ ಅಥವಾ ಇಲ್ಲಿ ತೋಟಗಾರಿಕೆ ಇಲಾಖೆದಾಗ ರೀ, ಅಲ್ಲಿ ತಂದು ಕೇಳಿ ಮಲ್ಟಿಪ್ಲಿಕೇಶನ್ ಮಾಡ್ತೀವಿ ಸರ್.
ಹಾಂ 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 ಹಾಂ
ಅದಕ್ಕೊಂದು ಸ್ವಲ್ಪ 200 ಗ್ರಾಮ್ ಬೆಲ್ಲ ಹಾಕಿ ನಾವು ಮಾಡಿ ಇಟ್ಕೊಂಡಿರ್ತೀವಿ ಸರ್.
ಹಾಂ ಹಾಂ. ಇದನ್ನೆಲ್ಲ ಯಾವ ಥರ ಕಳಿಸ್ತೀರಿ ಸರ್ ಪ್ಲಾಟಿಗೆ?
ಇದನ್ನು ಕಳ್ಸಾಕ್ರಿ ಅಲ್ಲಿ ಇನ್ಶೂರ್ ಐತೆ ಸರ.
ಹಾಂ ಸರ್.
ಇದಕ್ಕೊಂದು ಪೈಪ್ ಐತೆ ಸರ್. ಇಲ್ಲಿ ಇನ್ನು ಪೈಪ್ ಹಾಕಿ ಅಲ್ಲಿ ವಾಲ್ ತಿರುಗಿಬಿಟ್ರೆ ಸರ ಜಗ್ತದೆ ಸರ್, ಎಲ್ಲ ಆಟೋಮೆಟಿಕ್ ಜಗ್ತದೆ ಸರ್.
ಹಾಂ ರೀ. ಹಾಂ, ವೆಂಚರ್ಲಿಂದ ಡೈರೆಕ್ಟ್ ಹೋಗಿ. ಓಕೆ. ಹಾಂ ಹಾಂ
ಇದು ಇದು ನೀರಾವರಿಗೆ ಇದೊಂದು ಬಾವಿ ಸರ.
ಹಾಂ ರೀ ಸರ್.
ಹಾಂ, ಬಾವಿ ಅದಕ್ಕೊಂದು 2 ಬೋರ್ ಹೋಗಿಸ್ತು ಸರ್. ಈಗ ಮೊನ್ನೆ ಮಳೆ ಆಗ್ಯಾನ ಫುಲ್ ಇದಕ್ಕೆ ಬೀಳ್ತಾವೆ ಸರ್.
ಬೋರ್ ನೀರು ಇದಕ್ಕೆ ಬೀಳ್ತಾವ ಹಾಂ ಹಾಂ
ನಾವು ಬೇಕು ರಾತ್ರಿ ಎಲ್ಲ ಬಾವಿಗೆ ಹಾಕ್ತೀವಿ ಸರ್.
ಹಾಂ ರೀ.
ಮತ್ತು ಡೇ ಟೈಮಲ್ಲಿ ತೋಟಕ್ಕೆ ತೋರ್ತೀವಿ ಸರ್, ತೋಟಕ್ಕೆ ಸರ್.
ತೋಟಕ್ಕೆ ಸಪ್ಲೈ ಮಾಡ್ತೀರಿ.
ಹಾಂ, ಮೊನ್ನೆ ಮಳೆ ಆಗ ಫುಲ್ ತುಂಬಿದೆ ಸರ್ ಬಾವಿ. ಹ್ಞೂ ಸರ್, ಅನುಕೂಲ ಆಗಿದೆ ಸರ್.
ಅನುಕೂಲ ಆಗಿದೆ ರೀ.
ಇದು ಇಲ್ಲೇ ಗೋಕೃಪಾಮೃತ ಮಾಡ್ತೀವಿ ಸರ.
ಹಾಂ ರೀ.
ಇದ್ರಾಗ ಜೀವಾಮೃತ ಮಾಡ್ತೀವಿ ರೀ.
ಹಾಂ ಹಾಂ
ಇದ್ರಾಗ ಹೋದ ವರ್ಷ ಪಪ್ಪಾಯ ಐತೆ ಸರ, ಒಳ್ಳೆ ಇಳುವರಿ ಬಂದಿತ್ತು ರೀ.
ಹಾಂ ರೀ.
ಒಂದು 40 ಟನ್ ಬಂದಿತ್ತು ಸರ.
ಯಾವ ವೆರೈಟಿ ಮಾಡಿದ್ರಿ ಸರ್?
ರೆಡ್ ಲೇಡಿ ಐತೆ ಸರ್, ರೆಡ್ ಲೇಡಿ ಐತೆ ರೀ.
ಹಾಂ
ಅದ್ರಾಗ ಇಂಟ್ರ್ ಕ್ರಾಪ್ ಕಲ್ಲಂಗಡಿನೂ ಮಾಡಿದ್ವಿ ರೀ.
ಹಾಂ ಹಾಂ
ಕಲ್ಲಂಗಡಿ ಒಂದು 20 ಟನ್ ಬಂದಿತ್ತು ರೀ, ಪಪ್ಪಾಯ ಒಂದು 40 ಟನ್ ಬಂತು ರೀ.
ಹಾಂ ಹಾಂ.
ಅದನ್ನ ತೆಗೆದು ಈಗ ಮತ್ತೆ ಕಲ್ಲಂಗಡಿ ನಾಟಿ ಮಾಡಿದ್ವಿ ರೀ.
ಕಲ್ಲಂಗಡಿ ಹಚ್ಚಿರೇನು ಸರ್?
ಕಲ್ಲಂಗಡಿ ಹೆಚ್ಚಿದ್ವಿ ಸರ್.
ಇದು ಯಾವ ವೆರೈಟಿ ಅದ ರೀ?
ಇದು ಮೆಲೋಡಿ ಐತೆ ಸರ್.
ಮೆಲೋಡಿ.
ಹ್ಞೂ ಸರ್, ಮೆಲೋಡಿ ಐತಿ.
ಹ್ಞೂ ಹ್ಞೂ ಹ್ಞೂ.
ಇದ್ರಾಗನ ಈಗ ಅರಿಶಿನ ಪ್ಲಾಂಟೇಶನ್ ಮಾಡೋರ್ದು ಸರ್.
ಇದ್ರೊಳಗೆ ಅರಿಶಿಣ ಮಾಡ್ತೀರಿ?
ಇದ್ರಾಗ ಮಾಡಿ ಹಾಂ, ಇನ್ನು 8 ದಿವ್ಸ ಬಿಟ್ಟರೆ ಅರಿಶಿನ ಮಾಡ್ತೀವಿ ಸರ್.
ಹ್ಞೂ.
ಸ್ವಲ್ಪ ಬಳ್ಳಿ ಮುಂದೆ ಒಂದು ಗೇನ್ ಬಳ್ಳಿ ಬಂದ್ಕೊನು
ಹಾಂ, ಯಾವ ಥರ ಮೇಂಟೈನ್ ಆಗ್ತದೆ ರೀ ಇದ್ರೊಳಗೆ ಅರಿಶಿಣ ಹಾಕಿದ್ರೆ?
ಇದೇ ಸಲ ಫಸ್ಟ್ ಮಾಡತ್ತೀವಿ ಸರ.
ಹ್ಞೂ. ಈಗ ಈ ಕಲ್ಲಂಗಡಿ ಬರೋಕೆ ಎಷ್ಟು ದಿನ ಬೇಕಾಗ್ತದೆ ರೀ?
ಕಲ್ಲಂಗಡಿ ಬರೋಕೆ ಒಂದು 55 ದಿವ್ಸ ಬೇಕು ಸರ್.
55 ದಿವಸ. ಅಂದರೆ ಅಷ್ಟ್ರೊಳಗೆ ಅರಿಶಿಣ ಏನು ನೆರಳು ಕೊಯ್ಯಲ್ಲ ರೀ?
55-60 ದಿವ್ಸ. ನಾಳೆಗೆ ಹೆಂಗಿಲ್ಲ ಸರ್. ಅದನ್ನ ಅರಿಶಿನ ನಾಟಕನ 25-30 ದಿವ್ಸ ಬೇಕು ಸರ.
ಹಾಂ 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 ಹಾಂ.
ಅಷ್ಟು ನಾಟಿ ಬರ್ಗುಡಿದ್ರೆ ಇದು ಕಲ್ಲಂಗಡಿ ಹಾರ್ವೆಸ್ಟ್ ಆಕೈತೆ ಸರ್.
ಅಷ್ಟ್ರೊಳಗೆ ಕಲ್ಲಂಗಡಿ ಕಡಿಯೋಕೆ ಆಗ್ತದೆ ರೀ. ಓಕೆ, ಒಳ್ಳೆ ಐಡಿಯಾ ಮಾಡಿರಿ ಸರ್.
ಹ್ಞೂ ಸರ್, ಹೊಸ ಪ್ಲ್ಯಾನ್ ಮಾಡೋದು ಸರ್.
ಹಾಂ ಹಾಂ. ಅದು ಬೆಳೆದ ಮೇಲೆ ಒಂದು ಸರ್ತಿ ಬರ್ತೀವಿ ರೀ, ಯಾವ ಥರ ಬಂದದ ನೋಡೋಣ ರೀ ಸರ್.
Okay okay sir, okay sir. ಮತ್ತು ಡಿಸೀಸ್ ಬರಬಾರ್ದಂತೂ, ಹುಳ ಬರಬಾರ್ದಂತ ಇಷ್ಟು ಯೆಲ್ಲೋ ಸ್ಟಿಕ್ಕು ಬ್ಲೂ ಸ್ಟಿಕ್ ಹಾಕಿದ್ವಿ ಸರ್.
ಹಾಂ ಹಾಂ. ಓಹೋ ಹೋ.
ಮತ್ತು ಬಾರ್ಡ್ರಕ್ಕೆ ನೇಪಿಯರ್ ಹಾಕಿದ್ವಿ ಸರ್.
ಸುತ್ತ ನೇಪಿಯರ್ ಹಾಕೊಂಡ್ರಿ.
ಸುತ್ತ ನೇಪಿಯರ್ ಐತೆ ಸರ್, ಬರ್ಬಾರ್ದು ಸರ್.
ಹಾಂ ಹಾಂ. ಗಾಳಿಯಿಂದ ಕೀಟದಿಂದ ಏನು ತೊಂದರೆ ಆಗ್ಬಾರ್ದಂತ ಒಳ್ಳೆ ಐಡಿಯಾ ಮಾಡಿರಿ ಸರ್.
ಹ್ಞೂ ಸರ್,
ಸರ್, ವಿಶೇಷವಾಗಿ ಕಲ್ಲಂಗಡಿ ಬೆಳಿಬೇಕಾದ್ರೆ ಸಾವಯವದಲ್ಲಿ ಬೆಳೆಯೋಕ್ಕಾಗಲ್ಲ, ಕೀಟ ರೋಗ ಜಾಸ್ತಿ ಇರ್ತದೆ, ಅದಕ್ಕೆ ಕೆಮಿಕಲ್ ಕೊಡ್ಬೇಕು, ನೀರಿನ ಜೊತೆಗೆ ಹಲವಾರು ಥರದ ನ್ಯೂಟ್ರಿಯೆಂಟ್ಸ್ ಕೊಡಬೇಕು, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳ್ತಿರ್ತಾರೆ ರೀ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ನೀವು ಸಾವಯವದಲ್ಲಿ ಯಾವ ಥರ ಮಾಡ್ತೀರಿ ಸರ್?
ನಾವು ಸಾವಯವದಲ್ಲೇ 20 ಟನ್ ಬೆಳೆದಿದ್ದೀವಿ ಸರ್.
ಹೌದು ರೀ.
ಹ್ಞೂ ಸರ್.
ಹಾಂ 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 ಹಾಂ.
ನಾವು 3 ದಿವ್ಸಿಗೆ 5 ದಿವ್ಸಿಗೆ ಒಂದು ಸಲ ಜೀವಾಮೃತ ಕೊಡ್ತೀವಿ ಸರ.
ಹಾಂ ರೀ.
ಮತ್ತು ಮುಂದೆ ಮತ್ತೆ 2 ದಿವ್ಸ ಬಿಟ್ಟು ವೇಸ್ಟಿಗೆ ಕಂಬೋದ್ರ ಕೊಡ್ತೀವಿ ಸರ್.
ಹಾಂ ರೀ. ಹಾಂ ರೀ.
ಮತ್ತು ಗೋಕೃಪಾಮೃತ ಕೊಡ್ತೀವಿ ಸರ್.
ಹಾಂ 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 ಹಾಂ.
ವಾರದಾಗ 3 ಒಂದೊಂದು ಸಲ ಕೊಟ್ಟೆ ಕೊಡ್ತೀವಿ ಸರ್. ಗೋಕೃಪಾಮೃತ 500 ಲೀಟ್ರ್ ಕೊಡ್ತೀವಿ ಸರ್.
ಹಾಂ ರೀ.
ಜೀವಾಮೃತ 200 ಲೀಟ್ರ್, ವೇಸ್ಟ್ ಕಂಬೋದ್ರೆ 200 ಲೀಟ್ರ್.
ಹಾಂ ರೀ. ಹಾಂ ಹಾಂ.
ಅದೇ ನ್ಯೂಟ್ರಿಯೆಂಟ್ ಆಕೈತೆ ಸರ್.
ಹಾಂ ರೀ.
ಮತ್ತು ಕೀಟ ಬಾಧೆ ಬರಬಾರ್ದು ಅಂತ ಇವನ್ನ ಸ್ಟಿಕ್ಗಳು ಜಾಸ್ತಿ ಹಚ್ಕೋತೀವಿ ಸರ್ ಮುಂಜಾಗ್ರತೆಯಾಗಿ.
ಹ್ಞೂ ರೀ. ಹಾಂ ರೀ.
ಮತ್ತು ರೋಗ ಬರೋಕ್ಕಿಂತ ಮುಂಚೆನೇ ಗೋಮೂತ್ರ ಮತ್ತು ಬೇವಿನ ಎಣ್ಣೆ ಒಂದು ಸ್ಪ್ರೇ ತೊಗೋತೀವಿ ಸರ್.
ಹಾಂ ರೀ. ಹ್ಞೂ ರೀ.
ಅದಕ್ಕೂ ಮತ್ತು ನೆಕ್ಸ್ಟ್ ಮತ್ತೆ 5 ದಿನಕ್ಕೆ ನಂತರ ಒಂದು ಹುಲ್ಗಲ್ ಎಣ್ಣೆ ಮತ್ತು ಗೋಮೂತ್ರ ಸ್ಪ್ರೇ ತೊಗೋತೀವಿ ಸರ್.
ಹ್ಞೂ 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 ಹ್ಞೂ
ಮತ್ತು ಅದಲ್ಲದೆ ದಸ್ಬರ್ನಿ ಒಂದು ಸ್ಪ್ರೇ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಮತ್ತು ಅದ್ರ ಜೊತೆ ಚದರಂಗಿ ಬೇವಿನ ಎಲೆ ಕಷಾಯ ಅಂತ ಹೇಳಿ ಒಂದು ಮಾಡ್ತೀವಿ ಸರ್.
ಅದು ಯಾವ ಥರ ಮಾಡ್ತೀರಿ ಸರ್?
ಅದು 2 kg ಚದರಂಗಿ ಎಲೆ, 2 kg ಬೇವಿನ ಎಲೆ ತೊಗೋತೀವಿ ಸರ್.
ಹಾಂ ರೀ.
ಅದನ್ನು ಅರ್ಜೆಂಟ್ ಬೇಕಾದ್ರೆ ಕುದಿಸ್ಕೋತೀವಿ ಸರ್. ಅದು ಕುದಿಸ್ಕೊಂಡ್ರೆ ನಾಳೆಗೇನೆ ಹೊಡಿಬೋದು ಸರ್. ಅದನ್ನು ಸಣ್ಣ ಗಿಡ ಇದ್ದರೆ ಯಾಕೆ ಒಂದು ಪಂಪಿಗೆ ಒಂದು 200 ml ಹಾಕ್ತೀವಿ ಸರ್.
ಹ್ಞೂ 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 ಹ್ಞೂ.
200 ml ಹಾಕಿ ಸ್ಪ್ರೇ ಮಾಡ್ತೀವಿ ಸರ್. ಮುಂಜಾಗ್ರತೆಯಾಗಿ ಮಾಡ್ಕೊಂತೀವಿ ಸರ್ ಎಲ್ಲರೂ.
ಅದರಿಂದ ಏನು ಕಂಟ್ರೋಲ್ ಆಗ್ತದೆ ಸರ್ ಚದರಂಗಿ ಬೇನೆ?
ಅದರಿಂದ ಸರ್ ಮುಟ್ರು ಬರಂಗಿಲ್ಲ ಸರ, ಮುಂದೆ ಬೆಂಕಿ ರೋಗ ಬರಂಗಿಲ್ಲ ಸರ್, ಒಟ್ಟು ವೈರಸ್ ಬರಂಗಿಲ್ಲ ಸರ್.
ಹಾಂ ರೀ. ಹ್ಞೂ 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 ಹ್ಞೂ.
ಮುಂಜಾಗ್ರತೆಯಾಗಿ ಬರೋಕ್ಕಿಂತ ಮುಂಚೆನೇ ಮಾಡಿರ್ತೀವಿ ಸರ್.
ಓಕೆ.
5 ದಿವ್ಸಿಗೆ ಒಂದು ಯಾವ್ದಾದ್ರು ಸ್ಪ್ರೇ ತೊಗೊಂಡಿರ್ತೀವಿ ಸರ್.
ಒಟ್ಟು ಕಲ್ಲಂಗಡಿಯಿಂದ ಆದಾಯ ಪಡಿತಾ ಇದ್ರಿ ಸರ್?
ಆದಾಯ ಸರ್. ಒಟ್ಟು ಔಷಧಿ ಅಂತ ಭಾಳ ಖರ್ಚು ಒಟ್ಟು ಖರ್ಚು ಮಾಡಂಗಿಲ್ಲ ಸರ್.
ಹಾಂ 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 ಹಾಂ.
ತರುವಿ ಅಂತ ತರ್ತೀವಿ ಸರ್. ಅದ್ರ ಜೊತೆಗೆ ಬೆಡ್ ಮಾಡೋತ್ನಾಗ ಬೇವಿನ ಹಿಂಡಿ ಹಾಕ್ತೀವಿ ಸರ.
ಹ್ಞೂ
ಮತ್ತು ನಮ್ದು ಎರೆಹುಳು ಗೊಬ್ಬರ ಹಾಕ್ತೀವಿ ಸರ್.
ಹ್ಞೂ
ಮತ್ತು ಎರೆಜಲನೂ ಜಗಿಸ್ತೀವಿ ಸರ.
ಹ್ಞೂ
ಮತ್ತು ಬಳ್ಳಿ ಸ್ವಲ್ಪ ಸ್ಪೀಡ್ ಆಗ್ಬೇಕಂದ್ರೆ ಎರೆಜಲನೂ ಸ್ಪ್ರೇ ಮಾಡ್ತೀವಿ ಸರ್, ಸ್ಪ್ರೇ ಮಾಡ್ತೀವಿ.
ಸ್ಪ್ರೇ ಮಾಡಿ.
ಅದ್ರ ಜೊತೆಗೆ ಟ್ರೈಕೋಡರ್ಮಾ, ಸೊಡೋಮನಾಸು ಮತ್ತು ವ್ಯಾಮು ಇವನು ಉಪಯೋಗ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ.
ಹ್ಞೂ,
ಒಟ್ಟಿನಲ್ಲಿ ಸಂಪೂರ್ಣ ಸಾವಯವದಲ್ಲೇ ಬೆಳಿತೀರಿ ಸರ್?
ಸಂಪೂರ್ಣ ಸಾವಯವ ಸರ್. ಹ್ಞೂ ಸರ್, ಸರ್ಟಿಫಿಕೇಷನ್ ಇದೆ ಸರ್.
ಹಾಂ.
ಸಾವಯವ ನಮ್ಮ ಕಲ್ಲೊಳಗೆ ಒಂದು ಸಾವಯವ ಸಂಘ ಮಾಡ್ಕೊಂಡಿದ್ದೀವಿ ರೀ.
ಹ್ಞೂ.
ಅದ್ರ ಅಗ್ರಿಮೆಂಟ್ ಬೈಬ್ಯಾಕ್ ಇದೆ ಸರ್. ಪಪ್ಪಾಯ ಮತ್ತು ಬಾಳೆ ಇವನು ಬೈಬ್ಯಾಕ್ ಕಳಿಸ್ತೀವಿ ಸರ್.
ಮಾರಾಟಕ್ಕೂ ಏನು ತೊಂದರೆ ಇಲ್ಲ ರೀ?
ಮಾರಾಟಕ್ಕೆ ಏನು ತೊಂದರೆ ಇಲ್ಲ ಸರ್, ಎಲ್ಲ ತೋಟಕ್ಕೆ ಬಂದು ಒಯ್ತಾರೆ ಸರ್.
ಹಾಂ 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 ಹಾಂ
ಕಲ್ಲಂಗಡಿನ ಈ ಹೋದ ಸರಿ ಕಲ್ಲಂಗಡಿನೂ ಕಳ್ಸಿದ್ವಿ ಸರ್, ಈಗ ಮೊನ್ನೆ ಫೆಬ್ರವರಿಯಲ್ಲಿ.
ಹಾಂ ಹಾಂ ಹಾಂ.
ಹ್ಞೂ ಸರ್.
ಓಕೆ ಸರ್, ಬಾಳೆ ತೋಟ ಎಷ್ಟು ಎಕರೆ ಅದ ರೀ?
ಇದು 1 ಎಕರೆ ಇದೆ ಸರ, 1 ಎಕರೆ ಇದೆ ಸರ್.
1 ಎಕರೆ ರೀ. ಹಾಂ ಹಾಂ. ಯಾವ ವೆರೈಟಿ ಬಾಳೆ ಹಾಕಿರಿ?
ಇದು G9 sir.
ಏನು ಅಂತರದಾಗ ಹಾಕ್ಯಂಡ್ರಿ ಸರ್?
ಇದು 6-5 ಸರ್.
6 ಫೂಟು ಸಾಲಿನ ಸಾಲಿಗೆ, 5 ಫೂಟ್ ಗಿಡದಿಂದ ಗಿಡಕ್ಕೆ ರೀ.
ಸಾಲಿಗೆ ಗಿಡದಿಂದ ಗಿಡಕ್ಕೆ 5 ಫುಟ್ ಸರ್. ಹ್ಞೂ ಸರ್.
ಹಾಂ ಹಾಂ ಹಾಂ. ಎಷ್ಟು ತಿಂಗ್ಳದ್ದು ರೀ ಸರ್ ಇದು?
ಇದಕ್ಕೆ ಯಾಕತ್ತ ಸರ 7.5 7 7 7.5 ತಿಂಗಳು ಸರ್, 8 ತಿಂಗಳು.
ಹಾಂ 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 ಹಾಂ. ಇದಕ್ಕೆಲ್ಲ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಿ ಸರ್?
ಇದ್ರಾಗೂ ಇಂಟರ್ ಕ್ರಾಪ್ ಮಾಡಿದ್ದು ಸರ.
ಹಾಂ ರೀ.
ಕಲ್ಲಂಗಡಿ, ಚೆಂಡು ಹೂವು, ಮೆಣಸಿ ಗಿಡ ಮಾಡಿದ್ದು ಸರ.
ಇದ್ರಾಗನು ಮಾಡಿದ್ರಿ? ಹಾಂ ಹಾಂ.
ಕಲ್ಲಂಗಡಿ ಒಂದು 20 ಟನ್ ಆತು ಸರ.
ಹ್ಞೂ
ಮೆಣಸಿ ಗಿಡ, ಚೆಂಡು ಹೂವು ಅದು ಸ್ವಲ್ಪ ಸ್ವಲ್ಪ ಬಂತು ಸರ.
ಹ್ಞೂ ಹ್ಞೂ ಹ್ಞೂ.
ಮೆಣಸಿ ಗಿಡ ಸ್ವಲ್ಪ ರೇಟ್ ಡೌನ್ ಐತೆ ರೀ, 10 ರೂಪಾಯಿ ಕೆಜಿ ಮಾರಿ ಸರ್.
ಹಾಂ ರೀ ಸರ್.
ಚೆಂಡು ಹೂವು 10 ರೂಪಾಯಿ ಕೆಜಿ ಮಾರಿ ಸರ.
ಹ್ಞೂ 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 ಹ್ಞೂ
ಮತ್ತು ಅದು ಒಂದು 30-40 30-40 ಸಾವಿರ ರೂಪಾಯಿ ಅದು ಸರ್.
ಹ್ಞೂ ಹ್ಞೂ ಹ್ಞೂ.
ನಂತರ ಅದಕ್ಕೆ ಸೆಗಣಿ ಗೊಬ್ಬರ ಹಾಕಿ ಬೋದ್ ಮಾಡಿದ್ವು ಸರ್.
ಹಾಂ ರೀ.
ಇದಕ್ಕೂ ಗೋಕೃಪಾಮೃತ, ಜೀವಾಮೃತ, ವೇಸ್ಟಿಗೆ ಮಜೂರ್ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ. ಇದನ್ನು ಸಂಪೂರ್ಣ ಸಾವಯವದಾಗೆ ಮಾಡಿರಿ?
ಸಂಪೂರ್ಣ ಸಾವಯವ ಇದೆ ಸರ. ಮತ್ತು ಬೈಬ್ಯಾಕ್ ಐತೆ ಸರ್, ಬರೀ ಬೈಬ್ಯಾಕ್ ಐತೆ ಸರ್.
ಇದನ್ನು ಬೈಬ್ಯಾಕ್ ಐತ್ರಿ?
ಹಾಂ, 12 ರೂಪಾಯಿ ಆಯ್ತು ಸರ್ ಫಿಕ್ಸ್ ರೇಟ್.
ಹಾಂ ಹಾಂ. ಹೆಂಗೆ ತೊಗೊಂತಾರೆ ಸರ್? ರೇಟ್ ಎತ್ತನ ಇರಲಿ ಕಮ್ಮನ್ ಇರಲಿ.
ಹಾಂ ಸರ್, 12 ರೂಪಾಯಿ ಸರ್.
ಹಾಂ ಹಾಂ. ಹೆಂಗೆ ಅನ್ಸ್ಯದ ರೀ ನಿಮ್ಗೆ ಹೊರಗೆ ಮಾರೋದಕ್ಕೂ ಬೈಬ್ಯಾಕ್ ಕೊಡೋದಕ್ಕೂ?
ಚಲೋ ಏನು ಸರ್, ಚಲೋ ಸರ್. ವೇರಿಯೇಷನ್ ಇರಂಗಿಲ್ಲ ಸರ್ ರೇಟ್ನ್ಯಾಗ.
ಹಾಂ ಹಾಂ ರೀ.
ಮತ್ತು ನಮ್ಮ ಒಂದು 30 ಟನ್ ಬಂದ್ರೆ ರೀ ನಾರ್ಮಲಾಗಿ 30 ಟನ್ ಬಂದೇ ಬಿಡುತ್ತೆ ಸರ್.
ಹ್ಞೂ
ಒಂದು 12 ರೂಪಾಯಿ ಅಂದ್ರೆ 3-3.5 ಲಕ್ಷ ರೂಪಾಯಿ ಆರಾಮಾಗಿ ಸರ್.
ಹ್ಞೂ ಹ್ಞೂ ಹ್ಞೂ. ಇದಕ್ಕೆಲ್ಲ ರೋಗಗಳು ಬಂದ್ರೆ ಯಾವ ಥರ ನಿಯಂತ್ರಣ ಮಾಡ್ತೀರಿ ಸರ್?
ಇದಕ್ಕೆ ನಾವು ಮೊದ್ಲಿಗೆ ನಾಟಿ ಮಾಡೋತ್ನಾಗ ಎರೆಹುಳು ಗೊಬ್ಬರ ಮತ್ತು ಬೇವಿನ ಹಿಂಡಿ ಹಾಕಿರ್ತೀವಿ ಸರ್.
ಹ್ಞೂ ಹ್ಞೂ
ಹೊಂಗೆ ಹಿಂಡಿನೂ ಹಾಕ್ತೀವಿ ಸರ್. ಅದಕ್ಕೆ ಬೇರ್ಕೊಳಿ ರೋಗು ಏನೂ ಬರಂಗಿಲ್ಲ ಸರ್.
ಹ್ಞೂ
ಮತ್ತು ಟ್ರೈಕೋಡರ್ಮಾ ಸೋಡೋಮನಾಸು ಹಾಕಿರ್ತೀವಿ ಸರ್ ಒಂದು 10-10 ಕೆಜಿ ರೀ.
ಹ್ಞೂ ಹ್ಞೂ
ನಂತರ ಮತ್ತೆ ಮುಂದೆನೂ ನಾವು ಸ್ಲರಿ ಲಿಕ್ವಿಡ್ ಬಿಡ್ತೀವಿ ಸರ್, ಟ್ರೈಕೋಡರ್ಮಾ ಸೋಡೋಮನಾಸು ಮತ್ತು ಬೇವಿನ ಎಣ್ಣೆ ಸ್ಪ್ರೇ ಮಾಡ್ತೀವಿ ಸರ್.
ಹ್ಞೂ
ದಸ್ಪೇರಿ ಮಾಡ್ಕೊಂಡಿರ್ತೀವಿ ಸರ್.
ಹ್ಞೂ
ಮತ್ತು ಚದರಂಗಿ ಬೇವಿನ ಎಲೆ ಕಷಾಯನೂ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಮತ್ತು ಆ ಥರ ಏನು ಡಿಸೀಸ್ ಏನು ಬರಂಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಒಟ್ಟಿನಲ್ಲಿ ಚಲೋ ಬಂದದ ರೀ.
ಚಲೋ ಬಂದ ಸರ್.
ಹ್ಞೂ ಹ್ಞೂ. ಎಷ್ಟು ವರ್ಷ ಆಯ್ತು ರೀ ಇದು ಬಾಳೆ ಮಾಡ್ಲಾಕ?
ಬಾಳೆ ವರ್ಷ 1 ಎಕರೆ ಇರ್ತದೆ ಸರ್. ಹ್ಞೂ ಸರ್.
ಹ್ಞೂ ಹ್ಞೂ ಹ್ಞೂ.
ಒಂದು ಈ ಪ್ಲಾಟ್ ಈ ವರ್ಷ ಇದ್ದರೆ ಮುಂದಿನ ವರ್ಷ ಬೇರೆ ಪ್ಲಾಟ್ ಇರ್ತೀವಿ ಸರ್.
ಓಕೆ.
ಹ್ಞೂ.
ಈ ಪಪ್ಪಾಯ ಎಷ್ಟು ಎಕರೆ ಆದ್ರಿ ಸರ್?
ಇದು 2.5-3 ಎಕರೆ ಐತೆ ಸರ.
ಹಾಂ ಹಾಂ
ಇವರು ನಮ್ಮ ದೊಡ್ಡ ಕಾಕಾರ್ರಿ.
ಹಾಂ ಹಾಂ ಹಾಂ.
ಈ ತೋಟದಾಗ ಇವರು ಮೇಂಟೈನ್ ಮಾಡ್ತಾರೆ ಸರ್, ನಿರ್ವಹಣೆ ಮಾಡ್ತಾರೆ ಸರ್.
ಇದನ್ನು ನಿರ್ವಹಣೆ ಮಾಡಿ. ಹಾಂ ಹಾಂ ಹಾಂ.
ಮತ್ತು ಏನೋ ಕೆಲಸ ಇದ್ದರೆ ನಾವು ಬಂದು ಕೆಲಸ ಮಾಡ್ತೀವಿ ಸರ್.
ಹ್ಞೂ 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 ಹ್ಞೂ.
ಈ ತೋಟದಾಗ ಇವರೇ ಇರ್ತಾರೆ ಸರ್. ಒಂದು ನಮ್ಮ ತಮ್ಮರು ಅದಾರೆ ಸರ್. ಇಲ್ಲ ನಮ್ಮ ತಮ್ಮ ಬಾ ಇಲ್ಲಿ.
ಹಾಂ ಸರ್, ಇದು ಯಾವ ವೆರೈಟಿ ಪಪ್ಪಾಯ ಅದ ರೀ?
ಈ red lady sir, red lady sir.
Red lady ರೀ. ಹಾಂ ಹಾಂ ಹಾಂ. ಎಷ್ಟು ಗಿಡಗಳು ಕುಂತಾವೆ ರೀ?
ಇದು ಎಲ್ಲ ಸೇರಿ 3000 ಗಿಡ ಇದೆ ಸರ್.
ಹಾಂ ಹಾಂ. ಎಷ್ಟು ಎಕರೆದಾಗ ಅದ ರೀ?
ಇದು 2.5-3 ಎಕರೆ ಸರ್. 3 ಎಕರೆ.
2.5-3 ಎಕರೆ ಅದ ರೀ.
ಹ್ಞೂ ಸರ್. ಹ್ಞೂ.
ಹಾಂ ಹಾಂ.
ಇದಕ್ಕೆ ಯಾವ ಥರ ನಿರ್ವಹಣೆ? ರೆಡ್ ಲೇಡಿ ಸುಮಾರು ವೈರಸ್ ಬರ್ತಾವ ಅಂತ ಹೇಳ್ತಾರೆ ರೀ.
ಹ್ಞೂ ಸರ್.
ನಿಮ್ಮ ಪ್ಲಾಟ್ ನೋಡಿದ್ರೆ ಒಟ್ಟು ವೈರಸ್ಸೇ ಕಾಣೋದಿಲ್ಲ ರೀ.
ಹ್ಞೂ ಸರ್.
ಯಾವ ಥರ ಮೇಂಟೈನ್ ಮಾಡಿರಿ ಸರ್ ಇದನ್ನು?
ನಾವು ರಾಸಾಯನ ಒಗ್ಯೋದು ಬಂದ್ ಮಾಡಿದ್ರೆ ವೈರಸ್ 50% ಕಡಿಮೆ ಆಗಿ ಸರ.
ಹಾಂ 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 ರಾಸಾಯನಿಕ ಕೊಟ್ಟು ಯೂಸ್ ಮಾಡೋದು.
ನಾವು ರಾಸಾಯನ ಒಟ್ಟೆ ಯೂಸ್ ಮಾಡಂಗಿಲ್ಲ ಸರ್, ಒಟ್ಟೆ ಯೂಸ್ ಮಾಡಲ್ಲ ಸರ್. ಸೊ ನಾವು ಆರ್ಗ್ಯಾನಿಕ್ ಐತೆ ಸರ.
ಹಾಂ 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 ರೀ.
ಇದು ಬೈಬ್ಯಾಕ್ ಐತೆ ಸರ್.
ಹಾಂ ಹಾಂ ಹ್ಞೂ
12 ರೂಪಾಯಿ ಫಿಕ್ಸ್ ರೇಟ್ ಐತೆ ಸರ. ವರ್ಷಕ್ಕೆ 12 ಕೆಜಿ 12 ರೂಪಾಯಿ ಕೊಡ್ತಾರೆ ಸರ್.
ಹ್ಞೂ ಹ್ಞೂ ಇದು ಎಷ್ಟು ತಿಂಗಳ ಪ್ಲಾಟ್ ಅದ ರೀ?
ಇದು 3.5 ತಿಂಗಳ ಪ್ಲಾಟ್ ಸರ್.
3.5 ತಿಂಗಳು.
ಹ್ಞೂ ಸರ್, ಬಂದ ಸರ್.
3.5 ತಿಂಗಳಾಗ ಈ ಟೈಪ್ ಬಂದದ ರೀ? ಹಾಂ ಹಾಂ ಹಾಂ
ಈ ಥರ ಇಂಟ್ರೋ ಕ್ರಾಪ್ ಕಲ್ಲಂಗಡಿ ಮಾಡಿದ್ದು ಸರ.
ಹಾಂ ರೀ.
ಕಲ್ಲಂಗಡಿ ಚೆಂಡು ಹೂ ಮಾಡಿದ್ದು ಸರ್.
ಹ್ಞೂ ಕಲ್ಲಂಗಡಿ ಆಲ್ರೆಡಿ ತೆಕ್ಕೊಂಡ್ರೇನು ರೀ ಇದ್ರಾಗ?
ತಗೊಂಡು ಸರ್ 50-55 ಟನ್ ಬಂದು ಸರ್ ಕಲ್ಲಂಗಡಿ ತಗೊಂಡ್ರಿ.
ಹ್ಞೂ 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 ನಡುವೆ ಏನು ಹಾಕಿರಲ್ಲ ಸರ್?
ನಡುವೆ ಈಗ ಸೆಣಬ ಹಾಕಿದ್ವು ಸರ್, ಕಲ್ಲಂಗಡಿ ತೆಗೆದು
ಕಲ್ಲಂಗಡಿ ತೆಗೆದು ಸೆಣಬು ಹಾಕಿರೇನು ಸರ್?
ಸೆಣಬ ಹಾಕಿದ್ವು ಸರ್. ಹ್ಞೂ ಸರ್.
ಹ್ಞೂ ಇದನ್ನು ಗೊಬ್ಬರ ಆಗ್ತದೆ ರೀ.
ಇದನ್ನು ಗೊಬ್ಬರ ಮಾಡ್ತೀವಿ ಸರ್ ಇಲ್ಲಿ.
ಹ್ಞೂ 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 ಯಾವ ಥರ ನಾಟಿ ಮಾಡ್ಕೊಂಡ್ರಿ, ಏನೇನು ತಯಾರು ಮಾಡ್ಕೊಂಡ್ರಿ ಅದ್ರ ಬಗ್ಗೆ ಹೇಳ್ರಿ ಸರ್.
ಮತ್ತು ಚೆಂಡು ಹೂ ಐತೆ ಸರ. ಚೆಂಡು ಹೂ ಸ್ವಲ್ಪ ಆಯ್ತು ಸರ್. ಹ್ಞೂ ಇದಕ್ಕೆ ಮೊದಲೇ ನಾವು ಮಾಗಿ ಉಳುಮೆ ಮಾಡಿ ನಂತರ ಸೆಗಣಿ ಗೊಬ್ಬರ ಹಾಕಿದ್ವು ಸರ.
ಹಾಂ ಹ್ಞೂ
ಒಂದು ಎಕರೆಗೆ 10-10 ಟೈಲಿ ಸೆಗಣಿ ಗೊಬ್ಬರ ಹಾಕಿದ್ವಿ ಸರ್.
ಹ್ಞೂ
ನಂತರ ಅದನ್ನೆಲ್ಲ ಹೊಲದಲ್ಲಿ ಸಿಮ್ ಮಾಡಿ ಮತ್ತೆ ಅಡ್ಡ ದಿಡ್ಡು ರೆಂಟಿ ಹೊಡೆದು ಹೊಲ ರೆಡಿ ಮಾಡ್ಕೊಂಡ್ರಿ.
ಹ್ಞೂ
ಇದನ್ನು ಬೆಡ್ ಮಾಡಿದ್ವಿ ಸರ್. ಏರ್ ಮಡಿ ಮಾಡ್ಕಿರಿಂದ ಪ್ಲಾಸ್ಟಿಕ್ ಮಲ್ಚಿಂಗ್ ಹಾಸಿ ಅದಕ್ಕಿಂತ ಮುಂಚೆ ಬೇವಿನ ಹಿಂಡಿ, ಎರೆಹುಳು ಗೊಬ್ಬರ, ಕೋಳಿ ಗೊಬ್ಬರ ಹಾಕಿ ಪ್ಲಾಸ್ಟಿಕ್ ಮಲ್ಚಿಂಗ್ ಮಾಡಿದ್ವಿ ರೀ.
ಹ್ಞೂ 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 ಹ್ಞೂ
5 ಫೂಟಿಗೆ ಒಂದು ಹೋಲ್ ಹೊಡೆದು ಪಪ್ಪಾಯಿ ನಾಟಿ ಮಾಡಿದ್ವಿ ರೀ.
ಸಸಿ ಯಾವ ಥರ ಆಯ್ಕೆ ಮಾಡ್ಕೊಂಡ್ರಿ ಸರ್?
ಸಸಿ ನಾವು ಸಂಘದವ್ರು ಎಲ್ಲರೂ ಸೇರಿ ಇಲ್ಲಿ ನರ್ಸರಿಯಾಗಿ ಮಾಡಿದ್ವಿ ಸರ್ ಪ್ಲ್ಯಾನ್.
ಹ್ಞೂ ಹ್ಞೂ
ನಾವು ರೆಡ್ ಲೇಡಿ ಅಂತೇಳಿ ಬೀಜ ನಾವೇ ಸೀಡಸ್ ತರಿಸ್ಕೊಟ್ಟು ಅವರು ರೆಡಿ ಮಾಡಿ ಕೊಡೋದಕ್ಕೆ ನಮಗೆ 14 ರೂಪಾಯಿಗೆ ಒಂದು ಕೊಟ್ಟರು ಸರ್ ಒಂದು ಸಸಿ ಪಪ್ಪಾಯ ರೀ.
ಹ್ಞೂ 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 ರೀ.
ನಂತರ ಇನ್ನು 2.5-3 ತಿಂಗಳ ಮಟ್ಟ ಖಾಲಿ ಉಳಿತೈತೆ ಅಂತ ನಾವು ಕಲ್ಲಂಗಡಿ ರೆಡಿ ಮಾಡಿದ್ವಿ ಸರ್.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಕಲ್ಲಂಗಡಿ ಪ್ಲ್ಯಾನ್ ಮಾಡಿದ್ವಿ. ಕಲ್ಲಂಗಡಿ ಎಕರೆಗೆ ಒಂದು 20 ಟನ್ ಕಲ್ಲಂಗಡಿ ಬಂದ ಸರ್.
ಹ್ಞೂ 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 ಕಲ್ಲಂಗಡಿ ಆದ್ಮೇಲೆ ಚೆಂಡು ಹೂ ಹಾಕೊಂಡ್ರಿ?
ಕಲ್ಲಂಗಡಿ ಚಲೋ ಬರ್ತೀವಿ ಇಳುವರಿ ಸರ್. ಎಲ್ಲ ಒಟ್ಟಿಗೆ ನಾಟಿ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ಚೆಂಡು ಹೂವು ಸ್ವಲ್ಪ ಸ್ವಲ್ಪ ಹಾಕಿದ್ರು ರೀ. ಅಟ್ಟ ಒಂದು 3,000 ಥರ ಅಟ್ಟ ಹಾಕಿದ್ರು ಚೆಂಡು ಹೂವು ರೀ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆನೇ ಚೆಂಡು ಹೂವು ಬಂದಿತ್ತು ಸರ್.
ಹ್ಞೂ ಹ್ಞೂ ಹಾಂ ಹಾಂ ಮೆಣಸಿನ್ಕಾಯಿನ ಹಾಕಿರೇನು ಸರ್?
ಕಲ್ಲಂಗಡಿ ಮುಗ್ದಿನ ಚೆಂಡು ಹೂವು ಹಾರ್ವೆಸ್ಟಿಂಗ್ ಬಂತು ಸರ್. ಮೆಣ್ಸಿನ್ಕಾಯಿ ತಿನ್ನೋಕೆ ಅಷ್ಟು ಹಾಕಿದ್ರು ರೀ. ಒಂದು 200 ಗಿಡ ಹಾಕಿದ್ರು ಸರ್ ಮನೆ ಪೂರ್ತಿಗೆ ಸರ್.
ಹಾಂ ಹಾಂ ಮನೆ ಪೂರ್ತಕ್ಕೆ. ಹ್ಞೂ ಹಾಂ ಹ್ಞೂ ಸರ್, ಪಪ್ಪಾಯದಾಗ ಮೇನ್ ಏನು ಸಮಸ್ಯೆ ಬರ್ತದೆ, ಅದನ್ನ ಯಾವ ಥರ ನಿರ್ವಹಣೆ ಮಾಡ್ತಾರೆ?
ಮೆಣ್ಸಿನ್ಕಾಯಿ, ಟೊಮೆಟೊ ಮತ್ತು ಹೀರಿ ಹಾಗಲ ಬಾರ್ಡ್ರಕ್ಕೆ ಸ್ವಲ್ಪ ಹೀರಿ ಹಾಗಲ ಹಾಕಿದ್ರು ಸರ್. ಪಪ್ಪಾಯದ ಮೇನ್ ಸಮಸ್ಯೆ ಮಾಡೋದಂದ್ರೆ ವೈರಸ್ ಸರ.
ಹಾಂ ರೀ.
ವೈರಸ್ಗೆ ನಾವು ಮುಂಚಿತವಾಗಿನೇ ಬೇವಿನ ಎಣ್ಣೆ ಮತ್ತು ಹೊಂಗೆ ಎಣ್ಣೆ ಸ್ಪ್ರೇ ಮಾಡ್ತೀವಿ ಸರ್.
ಹಾಂ ರೀ. ಹ್ಞೂ ಹ್ಞೂ ಹಾಂ
ಅದ್ರ ಜೊತೆಗೆ ದಶಪರ್ಣಿ ವಾರಕ್ಕೊಂದು 10 ದಿನಕ್ಕೊಂದು ಸ್ಪ್ರೇ ಮಾಡ್ಕೊತಿರ್ತೀವಿ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಬರೋಕ್ಕಿಂತ ಮುಂಚೆನೇ ಸ್ಪ್ರೇ ಮಾಡ್ತೀವಿ ಸರ್. ಅದರಿಂದ ಒಟ್ಟು ಡಿಸೀಸ್ ಏನು ಬರಂಗಿಲ್ಲ ಸರ್.
ಹಾಂ ಹಾಂ ಇದನ್ನು ಯಾವ ಥರ ಮಾರಾಟ ಮಾಡ್ತೀರಿ, ಅದರಿಂದ ಆದಾಯ ಯಾವ ಥರ ಸರ್?
ಹಾಂ ಸರ್. ಈಗ ನಾವು ಕಲ್ಲೋಳಿಯಲ್ಲಿ ನಮ್ಮದೊಂದು ಸಾವಯವ ಕೃಷಿಕರ ಸಂಘ ಅಂತದೆ ಸರ್, ಗೋಕಾಕ್ ತಾಲೂಕಾ ಸಾವಯವ ಕೃಷಿಕರ ಸಂಘ ಅಂತೇಳಿ.
ಹ್ಞೂ ಹ್ಞೂ
ನಾವು ಎಲ್ಲರೂ ಸೇರಿ ಒಂದು 10-20 ಎಕರೆ ಪಪ್ಪಾಯ ಐತೆ ಸರ್. ಈಗ ಎಲ್ಲರೂ ಸಂಘದವ್ರು ಸೇರಿ ನಾವು ಎಕ್ಸೆಲ್ ಫುಡ್ ಕಂಪ್ನಿ ಕೊಡ್ತೀವಿ ಸರ್.
ಹ್ಞೂ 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 ಹ್ಞೂ
ಅವರು ಬೈಬ್ಯಾಕ್ ಐತೆ ಸರ್. ಅವರು ಪಲ್ಪ್ ತೆಗೆದು US ಕಳಿಸ್ತಾರೆ ಸರ್.
ಹ್ಞೂ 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 ಹಾಂ ರೀ.
ಅಗ್ರಿಮೆಂಟ್ ಇರ್ತದೆ ಸರ್. ನಾವು ಎಷ್ಟೇ ಬೆಳೆದ್ರೂ ಅವ್ರು ಬಂದು ಹೊಲಕ್ಕೆ ಬಂದು ಒಯ್ತಾರೆ ಸರ್.
ಹಾಂ ಹಾಂ ಏನು ರೇಟಿಗೆ ಹೋಗ್ತದೆ ಸರ್?
12 ರೂಪಾಯಿ ಸರ್ ಕೊಡ್ತಾರೆ ಸರ್ KG fix rate sir.
12 ರೂಪಾಯಿ fix ರೀ. ಹ್ಞೂ ಹೆಚ್ಚನ್ನು ಇರಲಿ ಕಮ್ಮಿನೇ ಇರಲಿ.
ಹೆಚ್ಚಿನಲ್ಲಿ ಕಡಿಮೆ ಇರಲಿ 12 ರೂಪಾಯಿ ಫಿಕ್ಸ್ ರೇಟ್ ಕೊಡ್ತಾರೆ ಸರ್.
ಹ್ಞೂ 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 ನಮಸ್ಕಾರ ರೀ ಸರ್, ನಿಮ್ಮ ಹೆಸರು ಪರಿಚಯ ಹೇಳ್ರಿ ಸರ್.
ನಮಸ್ಕಾರ ರೀ. ನನ್ನ ಹೆಸರು ಶಿವಾಜಿ ಮಾದಿಗ ಅಂತ ಹೇಳ್ರಿ.
ಹಾಂ ಸರ್.
ನಾವು ICICI ಫೌಂಡೇಶನಲ್ಲಿ ಕಮ್ಯುನಿಟಿ ಫೆಸಿಲಿಟೇಟರಾಗಿ ಕೆಲಸ ಮಾಡ್ತಿದ್ದೀವಿ.
ಹಾಂ ಸರ್.
ಇಲ್ಲಿ ಗೋಕಾಕ್ ತಾಲೂಕದಲ್ಲಿ ನಾವು ರಾಜಾಪುರ ಗ್ರಾಮವನ್ನು ಈ ಒಂದು 2019ರಲ್ಲಿ ಆಯ್ಕೆ ಮಾಡಿಕೊಂಡು ಈ ನಮ್ಮ ICICI ಬ್ಯಾಂಕದಿಂದ ಬಂದಂಥ ಲಾಭದ 1%ನ್ನು ನಾವು ಸಮಾಜ ಸೇವೆ ಅಂತೇಳಿ ಮಾಡ್ತಿದ್ವಿ.
ಹಾಂ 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 ಹಾಂ
ಇಲ್ಲಿ ನಾವು ಬಡಿಗೇರು ತೋಟ ರಾಜಾಪುರದಲ್ಲಿ ಒಂದು ಸಾವಯವ ಕೃಷಿ ತರಬೇತಿಯನ್ನು ಮಾಡಿದ್ವಿ.
ಹಾಂ ರೀ ಸರ್.
ತರಬೇತಿ ಮಾಡಿ ತರಬೇತಿ ಕೊಟ್ಟ ನಂತರ ಚಿದಾನಂದ ಪವಾರ್ ಅವರು ಮೊದಲಿಂದನೂ ಸಾವಯವ ಮಾಡ್ತಿದ್ರು.
ಹಾಂ ಸರ್.
ಅದಾದ ನಂತರ ನಾವು ಬಂದ ನಂತರ ಅವ್ರಿಗೆ ನಮಗೆ ಒಡನಾಟ ಜಾಸ್ತಿಯಾಗಿ ಎರೆಹುಳ ಗೊಬ್ಬರ ಆಗಿರ್ಬೋದು, ಜೀವಾಮೃತ, ಬೀಜಾಮೃತ ಎಲ್ಲ ಥರದ ಈ ಏನು ಬಯೋ ಫುಡ್ಸ್ ಇದ್ದಾವೆ ಅವನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಅಜೋಲ ಆಗಿರ್ಬೋದು, ಆಮೇಲೆ ಸೈಲೇಜ್ ಆಗಿರ್ಬೋದು, ಎಲ್ಲ ರೀತಿಯಾದಂಥ ಹೊಸ ಹೊಸ ತಂತ್ರಜ್ಞಾನಗಳನ್ನ ಬಳಸಿಕೊಂಡು ಚಿದಾನಂದ ಪವಾರ್ ಅವರು ಒಂದು ಖುಷಿ ಏನಪ್ಪ ಅಂತಂದ್ರೆ, ಇವರು ಕೃಷಿ ವಿಜ್ಞಾನ ಕೇಂದ್ರ ಧಾರವಾಡದಿಂದ ಪ್ರಶಸ್ತಿಯನ್ನು ತಗೊಂಡ್ರು.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್. ಹಾಂ ಸರ್.
ಅದ್ರ ಜೊತೆಗೆ ಜಿಲ್ಲಾ ತಾಲೂಕು ಮಟ್ಟದ ಪ್ರಶಸ್ತಿಯನ್ನು ತಗೊಂಡ್ರು.
ಹ್ಞೂ ಹ್ಞೂ.
ಆಮೇಲೆ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ಅವಾರ್ಡನ್ನು ಕೂಡ ತಗೊಂಡ್ರು.
ಓಹೋ ಹೋ. ಹಾಂ ಸರ್.
ಇವರು ಹೊಲದಲ್ಲಿ ಹೇಳೋ ಖುಷಿ ಏನಂತಂದ್ರೆ, ಹಣ್ಣುಗಳ ತೋಟ ಬದಲಾಯಿತು ಆರ್ಥಿಕ ನೋಟ ಅಂತೇಳಿ ನಮ್ಮ ಬೆಳಂಕಿ ಮೇಡಮ್ ಅವರು ಹೋದ ಸರಿ 2019ರಲ್ಲಿ ಬಂದಿತ್ತು ಪೇಪರ್ದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಭಾಳಷ್ಟು ಪಪ್ಪಾಳಿಯನ್ನು ಚೆನ್ನಾಗಿ ಬಳಸ್ತಾರೆ, 40-50 ಟನ್ನು 60 ಟನ್ನು ಮೇಲೆ ಬಳಸ್ತಾರೆ.
ಅದು ಸಾವಯವದಲ್ಲಿ.
ಸಾವಯವದಲ್ಲಿ ಬಳಸ್ತಾರೆ.
ಹಾಂ ಹಾಂ ಹಾಂ.
ಒಂದು ಅವರ ಅಪ್ಪಾರ ಹೇಳೋ ಪ್ರಕಾರ, ನಾನು ವಿಜ್ಞಾನಿಗಳೇ ನೀವು ರಾಸಾಯನ ಒಂದು ಸ್ವಲ್ಪ ಬಳಸಬೇಕು, ಈ ಬೆಳೆ ಹಾನಿ ಆಗ್ತದ ಅಂತ ಹೇಳಿದ್ರು ಕೂಡ ನಾವು ರೈತರಿಗೆ ಯಾವತ್ತೂ ಆ ಕೆಮಿಕಲನ್ನು ಬಳಸಬಾರ್ದು ಅಂತೇಳಿ ಅವರು ವಿಜ್ಞಾನಿಗಳಿಗೆ ವಾಪಸ್ಸಾಗಿ ಹೇಳಿದರು.
ಹ್ಞೂ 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 ಹ್ಞೂ.
ಅದೊಂದು ಖುಷಿ ವಿಚಾರ ಆಗಿರ್ಬೋದು. ಮತ್ತು ಅವರ ತಂದೆಯವರು ಹೇಳೋ ಪ್ರಕಾರ, ಈ ಗಿಡ ತನ್ನ ತಾನಾಗೇ ಬೀಳ್ತದ, ಅದಕ್ಕೆ ಮಣ್ಣಿನೊಳಗೆ ಆತ ಶಕ್ತಿ ಐತಿ, ಅದಕ್ಕಾಗಿ ಅದು ಬೆಳಿತೈತಿ ಅಂತ ಹೇಳಿ ಅವ್ರ ಅಪ್ಪಾರು ಹೇಳ್ತಾರೆ ರೀ, ಪರಸಪ್ಪ ಪವಾರ್ ಅವರು.
ಹಾಂ ಸರ್. ಹಾಂ ಸರ್. ಹಾಂ ರೀ. ಹಾಂ ಸರ್.
ಅವರು ಇವರಿಗೆ ಭಾಳಷ್ಟು ಪ್ರೋತ್ಸಾಹ ಕೊಟ್ಟು ಇವ್ರದ್ದೆಲ್ಲ ಹೊಲವನ್ನು ಒಂದು ಸಾವಯವ ರೀತಿಯಲ್ಲಿ ಬಳಸಿ, ಈಗ ಅವ್ರದ್ದು ಏನಾಗಿದೆ ರೀ, ಜಾಯಿಂಟ್ ಫ್ಯಾಮಿಲಿ ಇದೆ, ಅವಿಭಕ್ತ ಕುಟುಂಬ.
ಹಾಂ ಸರ್. ಹಾಂ ಸರ್.
ಅವಿಭಕ್ತ ಕುಟುಂಬ ಇರೋದ್ರಿಂದ ಅವರ ಆಳುಗಳನ್ನು ಕೂಡ ಜಾಸ್ತಿ ಕರ್ಕೊಂಡು ಬರಂಗಿಲ್ಲ, ಅವ್ರ ಮನೆಯವರು ಹಚ್ತಾರೆ.
ಹ್ಞೂ ಹ್ಞೂ. ಮನೆಯವರೇ ಹಾಂ ರೀ.
ಅದ್ರ ಜೊತೆಗೆ ಇವರು ತಮ್ಮಾರ್ದು ಸಾವಯವ ಕೃಷಿ ತರಬೇತಿ ಆಗ್ಯದ, ಅವ್ರಿಗೂ ಕೊಟ್ಟ ತರಬೇತಿಯನ್ನು ಕೊಟ್ಟು ಇವ್ರ ಕಲ್ಲಂಗಡಿಯಲ್ಲಿ ಒಂದು ಅತ್ಯಧಿಕ ಒಂದು ಈ ಸರಿ ಅವ್ರದ್ದು ಕಲ್ಲಂಗಡಿ ಅತಿ ಹೆಚ್ಚು ಬೆಳೆಸಿ ಅವರೊಂದು ಚಲೋ ಅಮೌಂಟನ್ನು ತೊಗೊಂಡ್ರು, ಒಂದು 2-3 ಲಕ್ಷ ರೂಪಾಯಿ ಕಲ್ಲಂಗಡಿಯಲ್ಲಿ ತೊಗೊಂಡಿದ್ದಾರೆ.
ಹಾಂ ಹಾಂ ಹಾಂ. ಹಾಂ. ಹಾಂ ಸರ್.
ಅದ್ರ ಜೊತೆಗೆ ಒಂದು ಪಪ್ಪಾಳಿಯಲ್ಲಿ ಒಂದು 6-7 ಲಕ್ಷ ರೂಪಾಯಿ ತೊಗೊಂಡಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ.
ಖರ್ಚನ್ನು ಭಾಳ ಆದ್ರೆ ಒಂದು 50,000 ರೂಪಾಯಿ ಮಾಡ್ತಾರೆ ಅಷ್ಟೇ.
ಹಾಂ ರೀ.
ಅದೆಲ್ಲ ಖುಷಿ ವಿಚಾರ. ಮತ್ತು ಆತ್ಮ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನು ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಇವ್ರದ್ದು ಏನಪ್ಪ ಅಂತಂದ್ರೆ ವಿಶೇಷತೆ ಏನಂತಂದ್ರೆ, ಇವತ್ತು ಯಾವುದೋ ಗೋನಂದಾಜಲವನ್ನು ಮಾಡಿದ್ರು ಅವರು.
ಹ್ಞೂ.
ಅದನ್ನು ಸತ್ತ ಆಕಳು ಕರದೊಂದ ಗೋನಂದಾಜಲ ಮಾಡಿದರು.
ಹಾಂ ರೀ.
ತತ್ತಿ ಟಾನಿಕನ್ನು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಈ ಈ ರೋಗ ನಿರೋಧಕ ಶಕ್ತಿ ಸಲುವಾಗಿ ಈ ಟ್ರೈಕೋಡರ್ಮ, ಸೂಡೋಮೊನಾಸ್ ಆಗಿರ್ಬೋದು, ಎಲ್ಲ ಥರದಂಥ ಈ ಜೀವಾಣುಗಳನ್ನು ಬಳಸ್ಕೊಂಡು ಉಪಯೋಗ ಮಾಡ್ಕೋತಾರೆ. ಇಲ್ಲೇ ಮನೆಯಲ್ಲೇ ತಯಾರು ಮಾಡ್ಕೊತಾರೆ.
ಹ್ಞೂ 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 ಹ್ಞೂ.
ಅದ್ರ ಜೊತೆಗೆ ಇವ್ರಿಗೆ ಏನು ಯಾವುದೇ ವಿಷಯವನ್ನು ಹೇಳಿದರೂ
ಸಂಪೂರ್ಣ ಸಾವಯವದಲ್ಲೇ ಮಾಡ್ತಾರೆ.
ಸಂಪೂರ್ಣ ಸಾವಯವ ರೀ. ಒಂದು ಇವತ್ತು ಅವ್ರ ಮನೆಯ ಸುತ್ತಮುತ್ತ ಈ ಒಂದು ಯೂರಿಯಾ ಚೀಲ ಸಿಗೋದಿಲ್ಲ.
ಓಕೆ ಸರ್. ಹೌದು ಹೌದು ಸರ್.
ಭಾಳಷ್ಟು ಖುಷಿ ವಿಚಾರ. ಇವರು ರಾಜಾಪುರ ಊರದ ಹೆಸರನ್ನು ಒಂದು ಒಂದು ರಾಜ್ಯ ಮಟ್ಟ, ಒಂದು ರಾಷ್ಟ್ರ ಮಟ್ಟದಲ್ಲಿ ಕೂಡ ಬೆಳೆಸಿದಾರೆ. ಯಾಕಂತಂದ್ರೆ ಈಗ ಮೊನ್ನೆ ಒಂದು ಇವರು ಅಸ್ಪಾ ಫೌಂಡೇಶನ್ದವರು ಒಂದು ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಈಗ ಆಯ್ಕೆಯಾಗಿದ್ದಾರೆ ಈ ವರ್ಷ ಅವರು.
ಹಾಂ ಸರ್. ಹ್ಞೂ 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 ಹ್ಞೂ.
2022ನೇ ಸಾಲಿನ ರಾಷ್ಟ್ರ ಮಟ್ಟದ ನ್ಯಾಷನಲ್ ಅವಾರ್ಡ್ ಕೂಡ ವಿನ್ನರ್ ಆಗಿದ್ದಾರೆ.
ಹಾಂ ಸರ್.
ಆ ಅವಾರ್ಡದ್ದು ಒಂದು 1 ಲಕ್ಷ ರೂಪಾಯಿ ಬಹುಮಾನವನ್ನು ಕೊಡಲಿದ್ದಾರೆ. ಈಗ ಮುಂದಿನ ತಿಂಗಳಲ್ಲಿ ಅವರು ಮುಂಬೈಗೆ ಕರೆದು ಕೊಡ್ತಕ್ಕಂಥ ಕೆಲಸ ನಡೀತದೆ.
ಹಾಂ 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 ಹಾಂ.
ಇನ್ನು ಏನಪ್ಪ ಅಂತಂದ್ರೆ ಇವರನ್ನ ನೋಡಿ ಆಜು ಬಾಜು ಪಕ್ಕದವರು ಕೂಡ ಸಾವಯವ ಮಾಡ್ಲಿಕ್ಕೆ ಹತ್ತಿದಾರ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಒಳ್ಳೆಯ ವಿಚಾರ. ನಾವು ನೀವು ಯಾಕೆ ಎಷ್ಟು ಕಬ್ಬ ಜಾಸ್ತಿ ಬೆಳೆದಿರಿ, ಪಪ್ಪಾಳಿ ಇವ್ರು ನೋಡಿ ಕಲ್ಲಂಗಡಿ ಕೂಡ ಇವ್ರು ಅಂತಮರು ಮಾಡ್ತಾ ಇದಾರೆ.
ಹ್ಞೂ ಹ್ಞೂ ಹ್ಞೂ
ಆಜು ಬಾಜುದವ್ರು ಕೇಳ್ಕೊಂಡು ಮಾಡ್ತಾ ಇದಾರೆ. ಇವರು ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಕೆಲಸ ಮಾಡಿದಾರೆ. ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಮಾಹಿತಿಯನ್ನು ರೈತರಿಗೆ ಕೊಡ್ತಕ್ಕಂಥ ಕೆಲಸನೂ ಮಾಡಿದಾರೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಭಾಳಷ್ಟು ರೈತರು ಬಂದು ಯಾವ ರೀತಿ ಮಾಡ್ಬೇಕಂತೇಳಿ ಇವರು ಇಲ್ಲಿ ಮಾಹಿತಿ ಕೇಳ್ಕೊಂಡು ಹೋಗ್ತಾ ಇದಾರೆ.
ಹಾಂ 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 ಹಾಂ
ಇವರು ಡಿಗ್ರಿ ಮುಗಿದ ನಂತರನ ಸಾವಯವ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು.
ಹಾಂ ಹಾಂ
ಇವ್ರಿಗೆ ಮೊದಲೆಲ್ಲ ಊರಾನ ಮಂದಿಯೆಲ್ಲ ಈ ಗೋಮೂತ್ರ ತೊಗೊಂಡು ಅಡ್ಡಾಡ್ತಿ ಅಂಥೇಳಿ ಮಂದಿ ಬೈದದ್ದು ಉಂಟು, ಗೇಲಿ ಮಾಡ್ತಾಯಿದ್ರು.
ಗೇಲಿ ಮಾಡ್ತಾರೆ. ಹಾಂ ರೀ.
ಈಗ ಅವ್ರನ್ನ ಒಂದು ಕೊಂಡಾಡತಕ್ಕಂಥ ಕೆಲಸ ನಡೀತಾ ಇದೆ. ಭಾಳಷ್ಟು ವರ್ಷದಿಂದ ಸತತ ಪ್ರಯತ್ನ ನೋಡ್ರಿ, ಅವರು ಬಾಡಿ ಹೆಂಗೈತಿ, ಅವರು ಒಟ್ಟು ಕಂಟಿನ್ಯೂಸ್ ಕೆಲಸದಾಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಯ್ತಂದ್ರೆ ಸಂಜೆ ಗಂಟನೂ, ಮಧ್ಯಾಹ್ನ 1 ತಾಸು 2 ತಾಸು ಅಷ್ಟೇ ರೆಸ್ಟ್. ಉಳ್ಕಾದ ಟೈಮ್ದಾಗ ಭಾಳಷ್ಟು ಒಂದು ಒಳ್ಳೆಯ ರೈತರಂತ ಹೇಳ್ಬೋದು ಇವರು.
Okay sir.
ಇದು ನಮ್ಮ ಕುಟುಂಬ ಸರ.
ಹಾಂ ರೀ.
ನಮ್ಮ ತಂದೆ ನಾವು ಅಲ್ಲಿರ್ತೀವಿ ಸರ, ನಮ್ಮ ಚಿಕ್ಕಪ್ಪ ಅಂದ್ರೆ ಇಲ್ಲಿರ್ತಾರೆ ಸರ್.
ಹಾಂ ರೀ. ಹಾಂ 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 ಚಿಕ್ಕಪ್ಪ ಅಂದ್ರೆ ಎಷ್ಟು ಜನ ರೀ?
ನಾವು ಎಲ್ಲರೂ ಜಾಯಿಂಟ್ ಫ್ಯಾಮಿಲಿ ಸರ್. ಎಲ್ಲರೂ ಸೇರಿ ನಾವು ಅಪ್ಪ ಚಿಕ್ಕಪ್ಪ ಕೂಡ 3 ಜನ ಅದಾರ ಸರ್.
ಹಾಂ ರೀ.
ಹ್ಞೂ ಸರ್. ಎಲ್ಲರೂ ಸೇರಿ 19 ಜನ ಅದಾವೆ ಸರ್ ಮನ್ಯಾಗ ಟೋಟಲ್.
ಟೋಟಲ್ 11 ಜನರ ಕುಟುಂಬ ರೀ.
ಹ್ಞೂ ಸರ್.
ಅಲ್ಲಿ ಅರ್ಧ ಜನ ನೋಡ್ಕೊಂಡು ಹೋಗ್ತೀರಿ, ಇಲ್ಲಿ ಅರ್ಧ ಜನ.
ಇಲ್ಲ ಜನ. ಹ್ಞೂ ಸರ್.
ಹಾಂ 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 ನಮಸ್ಕಾರ ರೀ ಸರ್.
ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸರು ಪರಿಚಯ ಹೇಳ್ರಿ ಸರ್.
ಗೋಪಾಲ್ ಲಕ್ಷ್ಮಣ್ ಪವಾರ್ ಅಂತ.
ಹಾಂ ಹಾಂ ಸರ್, ಇಷ್ಟು ವರ್ಷ ಆದ್ರೂ ಎಲ್ಲರೂ ಕೂಡು ಕುಟುಂಬದಲ್ಲೇ ಇದ್ದೀರಿ.
ಹೌದು ಸರ್.
ಹೆಂಗೆ ಅನಿಸ್ತದೆ ಸರ್ ಅದರಿಂದ ಯಾವ ಥರ ಅನುಕೂಲ ಅದ? ಯಾಕಂದ್ರೆ ಇವತ್ತಿನ ಕಾಲದಾಗ ರೀ ಸಣ್ಣ ಸಣ್ಣ ವಯಸ್ಸಿನಾಗೆ ಡಿವೈಡ್ ಆಗ್ತಾರೆ ರೀ, ಒಬ್ರಿಗೊಬ್ಬರು ಸರಿ ಇರೋದಿಲ್ಲ, ಈ ಥರ ಎಲ್ಲ ಸಮಸ್ಯೆಗಳು ಇರ್ತಾವೆ.
ಹೌದು. ಹೌದು ಸರ್.
ನೀವು ಇಷ್ಟು ವರ್ಷದಿಂದ ಕಲ್ತೀರಿ, ಯಾವ ಥರ ಅನ್ಸ್ತದೆ ಸರ್ ನಿಮ್ಗೆ?
ಚೆನ್ನಾಗಿರ್ತದೆ ಸರ್ ಕುಟುಂಬ ರೀ.
ಹಾಂ ರೀ ಸರ್.
ಹೊಂದಾಣಿಕೆ ಅನ್ನೋದು ಇತ್ತಂದ್ರೆ ರೀ ಚೆನ್ನಾಗಿರುತ್ತೆ ರೀ ಕುಟುಂಬ.
ಹಾಂ ರೀ. ಹಾಂ ಹಾಂ
ಹೊಲದಲ್ಲಿ ಮಾಡೋಕೆ ಎಲ್ಲರಿಗೂ ಅನುಕೂಲ ರೀ.
ಹಾಂ ರೀ, ಒಬ್ರಿಗೊಬ್ರು ಅನುಕೂಲ ಆಗ್ತದೆ ರೀ ಕೆಲಸ ಮಾಡಕ್ಕೆ.
ಅನುಕೂಲ ಆಗುತ್ತೆ ಸರ್.
ಸರ್, ವಿಶೇಷವಾಗಿ ನಿಮ್ಮ ಮಕ್ಕಳು ಸಾವಯವ ಕೃಷಿ ಮಾಡ್ತಾ ಇದ್ದಾರೆ ರೀ.
ಹೌದು ಸರ್.
ಈಗಿನ ಕಾಲದಲ್ಲಿ ಎಲ್ಲನೂ ರೆಡಿಮೇಡ್ ಸಿಗ್ತಾವ, ತಂದು ಹಾಕೋದೇ ಜಾಸ್ತಿ.
ಹೌದು ಸರ್.
ಈಗ ನೀವು ಮನೆಯಲ್ಲೇ ಎಲ್ಲ ಔಷಧಿಗಳು ತಯಾರು ಮಾಡ್ತೀರಿ, ಸಾವಯವದಲ್ಲಿ ಬೆಳಿತೀರಿ, ಯಾವ ಥರ ಅನ್ಸ್ತದೆ ಸರ್ ನಿಮ್ಗೆ?
ಹೌದು ರೀ, ಎಲ್ಲನೂ ಮನೆಯಲ್ಲೇ ತಯಾರು ಮಾಡ್ಕೇಸಿಂದ ಹಾಕ್ಬೋದು. ಚೆನ್ನಾಗಿರ್ತದೆ ಸರ್.
ಹಾಂ ರೀ ಸರ್.
ವಿಷಮುಕ್ತ ಒಂದು ಬೆಳೆಯನ್ನು ಕೊಡಲಿಕ್ಕೆ ಅನುಕೂಲ ಸರ್ ಇದು.
ಹಾಂ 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 ಒಟ್ಟಿನಲ್ಲಿ ಸಾವಯವ ಕೃಷಿ ಮಾಡೋದ್ರಿಂದ ಖುಷಿ ಆದ ಸರ್ ನಿಮ್ಗೆ?
ಖುಷಿ ಅದ ಸರ್, ಖುಷಿ ಅದ ರೀ.
Okay sir. ನೋಡ್ರಲ್ಲ ರೈತ ಬಾಂಧವರೇ, ಚಿದಾನಂದ್ ಪವಾರ್ ಅವರ ಕುಟುಂಬನ ಇವತ್ತು ಭೇಟಿ ಆದೀವಿ, ತುಂಬ ಖುಷಿ ಆಯಿತು. ಇವರು ಕೂಡು ಕುಟುಂಬ, ಸಂಪೂರ್ಣ ಸಾವಯವದಲ್ಲಿ ಕೃಷಿನ ಮಾಡ್ತಾರೆ. ವಿಶೇಷವಾಗಿ ತೋಟಗಾರಿಕಾ ಬೆಳೆಗಳನ್ನು ಬೆಳೀತಾರೆ, ಅದರಲ್ಲೂ ವಿಶೇಷವಾಗಿ ಪಪ್ಪಾಯ ಕಲ್ಲಂಗಡಿನ ಬೆಳೀತಾರೆ. ನಾನು ನೋಡಿರೋ ಪ್ರಕಾರ ಪಪ್ಪಾಯ ಕಲ್ಲಂಗಡಿ ಎಲ್ಲಿ ಹೋದ್ರೂ ಕೆಮಿಕಲ್ ಬಳಸದೆ ಬೆಳೆದೇ ಇಲ್ಲ. ಯಾಕಂದರೆ ಇಳುವರಿ ಬರೋದಿಲ್ಲ, ಹಲವಾರು ವೈರಸ್ ಮತ್ತು ರೋಗಗಳ ಸಮಸ್ಯೆ ಬರ್ತಾ ಇರ್ತವೆ. ಹಾಗಾಗಿ ಕಂಪಲ್ಸರಿ ಕೆಮಿಕಲ್ ಬಳಸಲೇಬೇಕು, ಇಲ್ಲಾಂದರೆ ಇದರಲ್ಲಿ ಬೆಳೆಯೋಕ್ಕಾಗಲ್ಲ ಅಂತ ಸುಮಾರು ಜನ ಹೇಳಿದ್ರು. ಆದರೆ ಚಿದಾನಂದ್ ಪವಾರ್ ಅವರು ಒಂದು ಧೈರ್ಯ ಮಾಡಿ ಸಂಪೂರ್ಣ ಸಾವಯವದಲ್ಲಿ ಬೆಳೆದು ಅದನ್ನು ಕೂಡ ಬೈಬ್ಯಾಕ್ ಪದ್ಧತಿಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ.
ಅವರ ಸಾವಯವ ಕೃಷಿಯ ಬಗ್ಗೆ ಆಗಲಿ, ಅವರು ಸಾಕಿರುವ ದನಗಳು, ಅವುಗಳಿಂದ ಪಡೆಯುತ್ತಿರುವ ಉತ್ಪನ್ನಗಳು ನೋಡಿದರೆ ತುಂಬ ಖುಷಿ ಆಗ್ತದೆ. ಇಂಥ ವಿಶೇಷವಾದಂಥ ರೈತರು ಇನ್ನೂ ಹಲವಾರು ಜನ ಸಾವಯವಕ್ಕೆ ಬರಬೇಕು. ಮತ್ತು ಕೂಡು ಕುಟುಂಬದಲ್ಲಿ ಇವರು ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿಯನ್ನು ವಹಿಸ್ಕೊಂಡು ಕೃಷಿನ ಮಾಡ್ತಾ ಇದ್ದಾರೆ. ಇಂಥ ವಿಶೇಷ ಕೃಷಿಕರು ನಮಗೆ ನಮ್ಮ ಚಾನಲ್ ಮುಖಾಂತರ ಪರಿಚಯ ಆಗಿದ್ದು ಸಂತೋಷದ ವಿಷಯ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ. ಇವರು ಮಾಡುತ್ತಿರುವ ಕೃಷಿ ಪದ್ಧತಿ ಎಲ್ಲರಿಗೂ ಮಾದರಿ ಆಗಲಿ, ಇವರಂತೆ ಕೂಡು ಕುಟುಂಬಗಳು ಇನ್ನೂ ಜಾಸ್ತಿ ಆಗಲಿ. ಮತ್ತು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.